ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಸಂಘದ ಕಡತಗಳನ್ನು ಮನೆಯಲ್ಲಿಟ್ಟುಕೊಂಡು ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರ ಸಲಹೆ ಮತ್ತು ಸೂಚನೆಗಳನ್ನು ಪಾಲಿಸದೆ ಏಕಪಕ್ಷೀಯವಾಗಿ ನಡೆದುಕೊಳ್ಳುತ್ತಿರುವುದಕ್ಕೆ ಸಂಘದ ನಿರ್ದೇಶಕರು ಕಾರ್ಯದರ್ಶಿಯನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸಂಘದ ಉಪಾಧ್ಯಕ್ಷೆ ಲಕ್ಷ್ಮೀದೇವಿರವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಚಿಂತಾಮಣಿ ಶಿಬಿರದ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್, ವಿಸ್ತರಣಾಧಿಕಾರಿ ಸತೀಶ್ ಕುಮಾರ್ ಅವರು ಭಾಗವಹಿಸಿದ್ದರು. ಮಾಸಿಕ ಸಭೆ ಆರಂಭವಾಗುತ್ತಿದ್ದಂತೆ ಇಂದಿನ ಸಭೆಯ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡಿ ಚರ್ಚಿಸಿ, ಕಳೆದ ನಾಲ್ಕು ಸಭೆಗಳಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ತೀರ್ಮಾನಿಸಿದ ವಿಷಯಗಳನ್ನು ಸಂಘದ ಕಾರ್ಯದರ್ಶಿ ರಾಮಾಂಜನಪ್ಪ ರೆಕಾರ್ಡ್ ಮಾಡದೆ, ಮಂಡಳಿಗೆ ತಿಳಿಸದೆ, ಯಾವುದೇ ಕೆಲಸಗಳನ್ನು ಕಾನೂನಾತ್ಮಕವಾಗಿ ನಿರ್ವಹಿಸದೆ ತನಗೆ ಇಷ್ಟ ಬಂದ ಹಾಗೆ ನಡೆದುಕೊಂಡು ಸಂಘದ ಕಡತಗಳನ್ನು ಸಂಘದ ಕಚೇರಿಯಲ್ಲಿ ಇಡದೆ ಮನೆಯಲ್ಲಿಟ್ಟುಕೊಳ್ಳುತ್ತಿರುವುದನ್ನು ಖಂಡಿಸಿ ಹಾಗೂ ಸಂಘದ ಹಲವು ವ್ಯವಹಾರಗಳಲ್ಲಿ ಕಾರ್ಯದರ್ಶಿಯವರು ಪಾಲ್ಗೊಂಡಿದ್ದು ಇವರ ವಿರುದ್ಧ ಕ್ರಮ ಜರುಗಿಸುವಂತೆ ಈ ಬಗ್ಗೆ ಸಿಡಿಒ, ಎಆರ್, ಪಿಆರ್ ಮತ್ತು ಡಿಎಂ ರವರಿಗೆ ಹಲವಾರು ಬಾರಿ ದೂರು ನೀಡಿದ್ದರೂ ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ಕಾರ್ಯದರ್ಶಿರವರ ವಿರುದ್ಧ ನಿರ್ದೇಶಕರಾದ ಕನ್ನಡ ರಮೇಶ್, ಮಂಜುನಾಥ್, ರಘುನಾಥ್ ರೆಡ್ಡಿ ಮತ್ತಿತರರು ತಿರುಗಿಬಿದ್ದಾಗ ಕಾರ್ಯದರ್ಶಿ ರಾಮಾಂಜನಪ್ಪ ಹಾಗೂ ನಿರ್ದೇಶಕರ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ನಡೆಯಿತಲ್ಲದೆ, ಕಾರ್ಯದರ್ಶಿ ರಾಮಾಂಜನಪ್ಪರವರು ಕೃತಕ ಗರ್ಭಧಾರಣೆ ಮತ್ತು ಕಾರ್ಯದರ್ಶಿಯಾಗಿ ಎರಡು ಹುದ್ದೆಗಳನ್ನು ನಿರ್ವಹಿಸುತ್ತಿರುವುದರಿಂದ ಸಭೆಯಲ್ಲಿ ಹಾಜರಿದ್ದ ಎಲ್ಲ ನಿರ್ದೇಶಕರು ಒಮ್ಮತದಿಂದ ಹಾಲಿ ಕಾರ್ಯದರ್ಶಿ ರಾಮಾಂಜನಪ್ಪರವರನ್ನು ಕಾರ್ಯದರ್ಶಿ ಹುದ್ದೆಯಿಂದ ವಜಾ ಮಾಡಿ ಅವರ ಸ್ಥಾನಕ್ಕೆ ಚೌಡದೇನಹಳ್ಳಿ ಗ್ರಾಮದ ನಿವಾಸಿ ಕಲ್ಯಾಣಕುಮಾರ್ ಸಿ ಎಂಬುವವರನ್ನು ತಾತ್ಕಾಲಿಕವಾಗಿ ಕೆಲಸ ನಿರ್ವಹಿಸಲು ತೀರ್ಮಾನಿಸಿ ಸರ್ವಾನುಮತದಿಂದ ರೆಸಲ್ಯೂಷನ್ ಮಾಡಿ ಅಂಗೀಕರಿಸಿರುವುದಾಗಿ ನಿರ್ದೇಶಕರು ತಿಳಿಸಿದ್ದಾರೆ. ಇನ್ನು ಈ ವಿಷಯ ಸಭೆಯಲ್ಲಿ ಚರ್ಚಿಸುತ್ತಿದ್ದಂತೆ ಕಾರ್ಯದರ್ಶಿ ಪರ ಇದ್ದ ಕೆಲವರು ಹಾಗೂ ನಿರ್ದೇಶಕರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದ ಘಟನೆ ನಡೆಯಿತು. ಈ ವೇಳೆ ಸ್ಥಳಕ್ಕೆ ಒನ್ ಒನ್ ಟು ಪೊಲೀಸರು ಬಂದು ಎರಡೂ ಕಡೆಯವರನ್ನು ಸಮಾಧಾನಪಡಿಸಿ ಎಲ್ಲರನ್ನೂ ಮನೆಗೆ ಕಳಿಸಿದ ಘಟನೆ ನಡೆಯಿತು. ಸಂಘದ ಕಡತ ಬುಕ್ಗಳನ್ನು ಸಿಕ್ಕ ಸಿಕ್ಕವರೆಲ್ಲ ಎತ್ತುಕೊಂಡು ಹೋಗುತ್ತಿರುವುದರಿಂದ ಸಂಘದ ಕಚೇರಿಯಲ್ಲಿ ಸೂಕ್ತ ಭದ್ರತೆ ಇಲ್ಲದೆ ಇರುವುದರಿಂದ ಕಡತಗಳನ್ನು ಮನೆಯಲ್ಲಿಟ್ಟುಕೊಂಡಿದ್ದು ಸಂಘದ ಕಡತಗಳನ್ನು ಸಿಕ್ಕ ಸಿಕ್ಕವರೆಲ್ಲ ಎತ್ತುಕೊಂಡು ಹೋಗುತ್ತಿರುವುದರಿಂದ ಸಂಘದ ಕಚೇರಿಯಲ್ಲಿ ಸೂಕ್ತ ಭದ್ರತೆ ಇಲ್ಲದೆ ಇರುವುದರಿಂದ ಕಡತಗಳನ್ನು ಮನೆಯಲ್ಲಿಟ್ಟುಕೊಳ್ಳುತ್ತಿದ್ದು ಉದ್ದೇಶಪೂರ್ವಕವಾಗಿಯೇ ವಿನಾಕಾರಣ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಸಂಘದ ಕಾರ್ಯದರ್ಶಿ ರಾಮಾಂಜನಪ್ಪರವರು ನಿರ್ದೇಶಕರ ವಿರುದ್ಧ ದೂರಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಲಕ್ಷ್ಮೀದೇವಮ್ಮ, ನಿರ್ದೇಶಕರಾದ ಮುನಿಯಮ್ಮ, ಕದಿರಪ್ಪ, ಕೃಷ್ಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ನಿರ್ದೇಶಕರ ಸಂಘ ಹೇಳಿದ್ದು ಗೈರು ಹಾಜರಾದ ನಿರ್ದೇಶಕ ಸಂಖ್ಯೆ ನಾಲ್ಕು. ವಿಷಯ: ಇಂದಿನ ಸಭೆಯ ನೋಟಿಸನ್ನು ಓದಿ ರೆಕಾರ್ಡ್ ಮಾಡುವ ಬಗ್ಗೆ. ಹಿಂದಿನ ಹಿಂದಿನ ಸಭೆಯ ನೋಟಿಸು.
ಸರ್, ಹಿಂದಿನ ಸಭೆ ರೆಕಾರ್ಡ್ ಮಾಡುವುದಕ್ಕೆ ಆಲ್ರೆಡಿ ಮೊನ್ನೆ ಎಲ್ಲರಿಗೂ ಕ ನಕಲು ಕಡೆ ಅಧಿಕಾರಿಗಳಿಗೆ ತಿಳಿಸಿ ನಾನು ಕೊಡ್ತೀನಿ. ನಿಮ್ಮ ಗಮನಕ್ಕೂ ನಾನು ತಂದೆ. ಇಲ್ಲಪ್ಪ, ಸೆಕ್ರೆಟರಿ ಅವ್ರು ಕೊಡ್ತಾರೆ ಅಂತ ಅಂದ್ರು. ನೀವು ಹೇಳಿದ್ದು ಯಾಕೆ ಕಳಿಸ್ಲಿಲ್ಲ?
ಈಗ ಹಿಂದಿನ ಸಭೆಯ ಮೀಟಿಂಗ್ ಅಂತ ನಾವು ರೆಕಾರ್ಡ್ ಮಾಡಿ ಏನಿದೆ ಅಂದ್ರೆ, ಹಿಂದಿನ ಸಭೆಯ ನೋಟಿಸ್ ಅನ್ನು ಅಂದ್ರೆ ಇದು
ಇದು ಇದು ಹೇಳ್ತೀನಿ ಅಜೆಂಡಾ.
ಅಂದ್ರೆ ಮೊನ್ನೆ ಅಜೆಂಡಾ
ಆವಾಗ ನಾವು ಹೇಳ್ದ ಹೇಳ್ದಾಗ ಮೊನ್ನೆ ಮೀಟಿಂಗ್ ನಾವು ಸೈನ್ ಹಾಕಿಲ್ಲ, ರೆಸಲ್ಯೂಷನ್ ಏನೂ ಆಗಿಲ್ಲ.
ಅಜೆಂಡಾ ಸರ್.
ಹಿಂದಿನ ಸಭೆ ಆದ್ರೂ ಕಳಿಸ್ಬೋದಲ್ಲ? ಮೊನ್ನೆ ಮೀಟಿಂಗ್ ಆಗ್ದಿದ್ದಾಗ ಹಿಂದಿಂದ ಹಿಂದಿಂದ ಯಾವ ಯಾವತ್ತಾದ್ರೂ ಕಳಿಸಿದಾರಾ? ಇಲ್ಲಲ್ಲ. ಹಿಂದಿನ ಸಭೆ ಯಾಕೆ ಕಳಿಸ್ಲಿಲ್ಲ ನೋಟಿಸು?
ಇಲ್ಲಿರೋ ಪಾಯಿಂಟ್ ನಮ್ಮ ರೆಸಲ್ಯೂಷನ್ ಅಲ್ಲಿ ಓದ್ಬಿಡಿ ಸರ್ ಇನ್ನೊಂದ್ಸತಿ. ಹಿಂದಿನ ಸಭೆಯ ನೋಟಿಸ್ ಅನ್ನು ಓದಿ ರೆಕಾರ್ಡ್ ಮಾಡುವ ಬಗ್ಗೆ ವಿಷಯ ಅಷ್ಟೇ ಇರೋದು.
ಅಲ್ಲ, ಏನೇ ಇರ್ಲಿ ವಿಷಯ.
ಈ ಮೀಟಿಂಗ್
ಇದೆಲ್ಲ ಸರ್, ಹಿಂದೆ ಹಿಂದೆ ಮೀಟಿಂಗ್ ಅಲ್ಲಿ ಏನಿದೆಯೋ ಅಜೆಂಡಾದಲ್ಲಿ ಅದನ್ನು ಓದಿ ಹೇಳ್ಬೇಕು ಹಿಂದೆ.
ಅಲ್ಲ, ರೆಕಾರ್ಡು
ಇವಾಗ ನಾನು ಇರೋದು, ನಾವು ಬರೆಯೋದು, ಬರ್ದಿರೋದು, ಅವ್ರು ನೋಟಿಸ್ ಕಳಿಸಿರೋದು ಹಿಂಗಂತಾನೆ. ಏನಂದ್ರೆ, ಮೊದಲನೇ ವಿಷಯ ನೋಟಿಸ್ ಕಳಿಸಿರೋದ್ರಲ್ಲಿ ಇಲ್ಲಿದೆ, ಹಿಂದಿನ ಸಭೆಯ ನೋಟಿಸ್ ಅನ್ನು ಓದಿ ರೆಕಾರ್ಡ್ ಮಾಡುವ ಬಗ್ಗೆ. ಅಂದ್ರೆ ಇವತ್ತು ಏನ್ ಕಳಿಸಿರ್ತೀನೋ ಈ ಸರ್ತಿದು ಅಜೆಂಡಾನು.
ಅಜೆಂಡಾ
ನೋಡಪ್ಪ, ಕಾನೂನುಬದ್ಧವಾಗಿ ಒಂದು ಜೆರಾಕ್ಸ್ ಹಿಂದಿನ ಸಭೆಯಲ್ಲಿ ಏನೇನಾಗಿರುತ್ತೆ ಎಲ್ಲರಿಗೂ ಕಳಿಸು.
ಅವ್ರು ಕೇಳಿದ್ದೇನಂದ್ರೆ, ಇಲ್ಲ,
ಪ್ರೊಸೀಡಿಂಗ್ಸ್
ಪ್ರೊಸೀಡ್.
ಪ್ರೊಸೀಡಿಂಗ್ಸ್ ಕಳಿಸು ಅಂದ್ರು.
ಹೌದು
ಯಾಕಂದ್ರೆ ಲಾಸ್ಟ್
ಲಾಸ್ಟ್ ಮೀಟಿಂಗ್
ಹೌದು, ಲಾಸ್ಟ್ ಮೀಟಿಂಗ್
ಮೀಟಿಂಗ್ ಏನ್ ರೆಸಲ್ಯೂಷನ್ ಮಾಡಿದ್ದೀವೋ ಇದನ್ನ ಇದನ್ನ
ಇದನ್ನ ಪ್ರೊಸೀಡಿಂಗ್ಸ್ ಮಾಡಿ
ಕಳಿಸಿ.
ಇದನ್ನ ಕಳಿಸಿ ಅಂದ್ರು. ಅದಕ್ಕೆ ನಾನ್ ಕೇಳಿದೆ, ಇಲ್ಲ, ನಾನು ಇದುವರೆಗೂ ಅದು ಗೊತ್ತಿ ಕಳಿಸಿಲ್ಲ ಯಾರಿಗೂ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾನು ಮೇಲಧಿಕಾರಿಗಳು ವಿಚಾರಿಸ್ದೆ. ಮತ್ತೆ ನನ್ನ ಕಾನೂನಲ್ಲಿ ಪ್ರಾಬ್ಲಮ್ ಆದ್ರೆ ತೊಂದರೆ ಆಗ್ತದೆ ಅಂತ ಹೇಳಿದೆ ನಾನು.
ಅಲ್ಲಲ್ಲ, ಮೇಲೆ ಕಾನೂನಲ್ಲಿ ಇದ್ರೆ ನಾನು ಹೇಳಿದೆ. ಇವಾಗ ಹೋದ್ ತಿಂಗಳಲ್ಲಿ ಹೇಳಿದ್ವಿ, ಆಯ್ತಪ್ಪ ನಾನು ವಿಚಾರಿಸಿದೆ, ಕಾನೂನಲ್ಲಿ ಇದೆಯಾ ಇದು ನಿಮ್ಗೆ ಹೇಳ್ದೆ ಇದೆಯಾ ಅಂತ ಹೇಳಿದೆ.
ಹ್ಮ್
ಸೂಪರ್ವೈಸರ್ ಕೇಳಿದೆ, ಯಾಕೆ ಡೈರೆಕ್ಟರ್ ನೀನು ಓದಿದ್ರೆ ಅಲ್ಲ ಸರ್, ನೋಟಿಸ್ ಕೇಳಿ ಸರ್ ನೀವು. ಈಗ ಆವಾಗ ನೋಟಿಸ್ ಇದೆಯಾ ಇಲ್ಲ ಕಳಿಸೋದಕ್ಕೆ ಪ್ರೋಸೆಸ್ ನೋಟಿಸ್ ಅಲ್ಲಿ ಆ ಮುಂದಿನ ಸಭೆಗೆ ಅಜೆಂಡಾ ಕಳಿಸ್ಕೊಡಿ ಅಂತ ಹೇಳಿದೀವಿ ನಾವು.
ನೋಟಿಸ್ ಕಳಿಸ್ಕೊಡ್ತಾ ಇಲ್ಲ.
ಇರೋ ಹೇಳ್ತೀನಿ.
ಅಜೆಂಡಾ ಅಲ್ಲ ಸರ್, ಅವ್ರ ಅಜೆಂಡಾ ಕಳ್ ಕಳ್ಸೋದೆಲ್ಲ ಕೇಳ್ತಾ ಇರೋದು ಅವರು.
ಅಲ್ಲ, ಜೆರಾಕ್ಸ್.
ಪ್ರೊಸೀಡಿಂಗ್ಸ್ ಜೆರಾಕ್ಸ್
ರೆಸಲ್ಯೂಷನ್ ಕಳ್ಸಿರ್ತಾರೆ ಮನೆಗೆ.
ಹೌದು ಹೌದು, ಏನಾಗಿದೆ ಚರ್ಚೆ, ಏನಾಗಿದೆ ಚರ್ಚೆ, ನಿಮ್ಗೆ ನಮ್ಮ ನೋಡೋ ಕಾಪಿ ಕೊಟ್ಟಿದ್ದೀವಿ.
ಹಿಂದಿನ ಸಭೆಯಲ್ಲಿ ಏನಾಗಿದೆ?
ಏನ್ ಕೊಡೋದು ನಾವು ನಿಮ್ಗೆ? ಕಾನೂನು ಪ್ರಕಾರ ಇದ್ರೆ ಎಲ್ಲ ಕೊಡೋದು ಅಲ್ಲ. ಈ ತರ ಆಗ್ತಾ ಇದೆ, ಹಿಂದಿನ ಆಯ್ತು, ಅದ್ರ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ನಾವು ಸೆಕ್ರೆಟರಿ ಅವ್ರಿಗೆ ನೀವು ನೋಟಿಸ್ ಮಾಡಲಾಗಿದೆ ಅಂತ ನೀವ್ ಹೇಳಿದಿರಿ. ಡಿ ಎಂ ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ಕೊಡ್ಲೇಬೇಕು.
ಸರ್, ಇವಾಗ ಕೊಡ್ಬೋದು ಅಂತಿದ್ರೆ ನಾನು ಕೊಡೋದಕ್ಕೆ ಏನಿಲ್ಲ.
ಅಲ್ಲ, ಯಾಕೆ ಕೊಡ್ಬೋದು ಅಂತ ಎಷ್ಟು ದಿನ ಬೇಕು ನಿಮ್ಗೆ?
ಇರ ಯಾಕಂದ್ರೆ ನಮ್ಗೆ ಅಲ್ಲಲ್ಲ, ಅದು ಅದ್ರಲ್ಲಿ ಬೈಲಾದಲ್ಲಿ ಇದ್ರಾಗ ನಾನು ಕೊಡೋದಕ್ಕೆ ನಂದೇನ್ ತೊಂದರೆ ಇಲ್ಲ.
ಅಲ್ಲ, ಎಷ್ಟು ದಿನ ಬೇಕು? ಆಯ ಯಾಕೆ ಕೊಡ್ಲಿಲ್ಲ?
ಅದರೆಲ್ಲ ಹಂಗಿಲ್ಲ.
ಅಲ್ಲ ಸರ್, ಯಾರು ಕೊಡ್ಲಿಲ್ಲ? ಏನ್ ಪ್ರತಿಯೊಂದಕ್ಕೂ ಡೈರೆಕ್ಟ್ ದಿನ ಬರೋದು, ಆ, ನೀನ್ ಹೇಳಿದ್ ನಾವು ಕೇಳ್ಕೊಂಡು ಹೋಗಿ ಬರೋದಾ?
ಬೈನರು
ನೀನ್ ಒಂದು ನೋಟಿಸ್ ಯಾರು ಕೊಟ್ಟಿರ್ತಾರೆ ಅಜೆಂಡಾದಲ್ಲಿ, ಅದ್ರಲ್ಲಿ ನೀನ್ ಮೆನ್ಷನ್ ಮಾಡ್ಬೇಕಾ ಬೇಡ? ಇಂಥ ಸಭೆಯಲ್ಲಿ ಇಂಥ ನೋಟಿಸ್ ಬಂದಿದೆ, ಈ ನೋಟಿಸ್ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಇರೋ.
ಹ್ಮ್
ಈಗ ಅಧ್ಯಕ್ಷ ನಾನೇ ಒಂದು ಕಳಿಸ್ಕೊಟ್ಟಿದ್ದಾರೆ ಉಪಾಧ್ಯಕ್ಷರು. ನಾನ್ ಹಾ
ಉಪಾಧ್ಯಕ್ಷರ ಸರ್ ಹೇಳ್ತೀನಿ, ನನಗೆ ನಾನು ಅಲ್ಲಿ ಸರ್ ಅವರು ಒಂದು ಕ್ವಶನ್ ಕೇಳಿದ್ಮೇಲೆ ನಾನು ಆನ್ಸರ್ ಕೊಡ್ಬೇಕಲ್ಲ ಸರ್.
ಹಾ
ನನಗೆ ಹದಿನಾರನೇ ತಾರೀಕು ಪೋಸ್ಟಲ್ಲಿ ಲಿಸ್ಟ್ ಬರ್ತೀನಿ ನನಗೆ. ನಾನು ಹನ್ನೊಂದನೇ ತಾರೀಕು ಹನ್- ಹನ್ನೆರಡನೇ ತಾರೀಕು ಅಧ್ಯಕ್ಷರ ಹತ್ರ ಸೈನ್ ಹಾಕ್ಸಿ ನಾನು ಪ್ರೋಸೆಸ್ ಕಳಿಸ್ಬಿಟ್ಟಿದ್ದೀನಿ. ಹದಿನಾರನೇ ತಾರೀಕು ಅವ್ರು ನಾನು ನೋಟಿಸ್ ಕೊಟ್ಟರೆ ನಾನು ರೆಸಲ್ಯೂಷನ್ ಬರೆಯೋದು ಹೆಂಗೆ, ಮತ್ತೆ ನಾನು ಕಳ್ಸೋದು ಹೆಂಗೆ ಸರ್?
ಸರ್ ಏಳನೇ ತಾರೀಕು ಅಲ್ಲಲ್ಲ, ಹದಿನಾರು ಮೇಲೆ ಇರು ಇರು ಹೇಳ್ತೀನಿ.
ನನಗೆ ನನಗೆ ಬಂದಿರೋದು ಸರ್. ಅಲ್ಲ ಅಲ್ಲ, ನನಗೆ ಬಂದಿರೋದು ಹದಿನಾರು.
ಅಲ್ಲ ನೀನು ನಾನು ಇಲ್ಲಿ ಜೆರಾಕ್ಸ್ ಇದೆ ನನ್ನ ಹತ್ರ, ಪೋಸ್ಟ್ ಆಫೀಸ್ ಇರು ಇರು ಹೇಳ್ತೀನಿ.
ಅವ್ರು ಹೇಳ್ತಾರೆ ಸರ್, ನನ್ನ ಹತ್ರ ಇದೆ ಪೋಸ್ಟ್ ನನಗೆ ಬಂದಿರೋದು.
ಪೋಸ್ಟ್ ಇರು, ಒಂದು ಪೋಸ್ಟ್ ಆಫೀಸಲ್ಲಿ ಕಳ್ಸಿದ್ವಿ, ನನಗೂ ಬಂದಿದೆ. ಇಲ್ಲಿ ನಾನು ಪೋಸ್ಟ್ ಆಫೀಸಲ್ಲಿ ಕಳ್ಸಿರೋದು ನೋಡಿ, ಇದೆ ಏಳನೇ ತಾರೀಕು ಕಳ್ಸಿದ್ವಿ.
ಅದು ಯಾವತ್ತು ರೀಚ್ ಆಗಿದೆ ಇದ್ರಲ್ಲಿ ಚೆಕ್ ಮಾಡ್ಕೊಂಡು.
ನನ್ನ
ಅಲ್ಲ ಇಲ್ಲಿ ಕೇಳಿ ಸರ್, ಸ್ಪೀಡ್ ಪೋಸ್ಟ್ ಬೇಡದ್ಮೇಲೆ ಆದ್ರೆ ಒಂದ್ ಕೆಲಸ ಮಾಡಿ.
ಇಲ್ಲ, ಹದಿನಾರು
ಇವರು ಇಲ್ಲಿ ಹೇಳ್ತೀನಿ, ಇವರು ಹನ್ನೊಂದನೇ ತಾರೀಕು ಮೀಟಿಂಗ್ ಪಾಸ್ ಮಾಡಿದ್ದಾರೆ, ನನಗೆ ಬಂದಿರೋ ಹದಿನಾರನೇ ತಾರೀಕು. ಏಳು ದಿವಸ ಮುಂಚೆ ಬರ್ಬೇಕಂತ ಗೊತ್ತೀವಿ, ನಾವ್ ಹೆಂಗ್ ಮೀಟಿಂಗ್ ಮಾಡೋದು ದಿನ? ಈಗ ಪೋಸ್ಟಲ್ಲಿ ಅವರೇ ಕಳ್ಸಿಕೊಟ್ಟಿದ್ದಾರೆ ನಮ್ಗೆ.
ನನಗೂ ಹದಿನಾರನೇ ತಾರೀಕು ಬಂದಿರೋದು
ಅ- ಅಲ್ಲ ಅಲ್ಲ ಇರು ಹೇಳ್ತೀನಿ, ಅಜೆಂಡದಲ್ಲಿ ಪ್ರಸ್ತಾಪ ಮಾಡ್ಬೇಕಾ ಬೇಡ? ನೋಟಿಸ್ ಅಲ್ಲಿ ಈಗಪ್ಪ ಹಿಂಗೆ ಚರ್ಚೆ ಬಂದಿದೆ, ಇಂಥ ಸಭೆಯಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ನಾಳೆ ಕೂಲಂಕುಷ ಚರ್ಚೆ ಮಾಡ್ಬೇಕಂತ. ಅಲ್ಲ ನಾವ್ ಇಷ್ಟು ಅರ್ಜಿಗಳು ಕೊಟ್ರು ಏನ್ ನಾಮಕಸ್ತ ಕೊಡೋದು? ಹದ್ಮ ಹನ್ನೊಂದು ಜನ ಹನ್ನೆರಡು ಜನ ಅಲ್ಲ ಸರ್, ಇರು ಹೇಳ್ತೀನಿ, ನಾವು ನಾವು ಪ್ರೋಸೆಸ್ ನೋಡಿ ಎಲ್ಲ ಇದೆ ದಾಖಲೆ, ಯಾವ ಡೇಟ್ ಅಲ್ಲಿ ಕೊಟ್ಟಿದ್ದೀನಿ.
ಇವಾಗ ಬಂದಿದೆ ನಿಮ್ಗೆ ಏನ್ ದಾಖಲಾತಿ ಅಲ್ಲ, ನೀವು ಕೇಳಿದ್ದು ದಾಖಲೆ. ಆಯ್ತು, ಕೇಳಿದ್ರಲ್ಲ ದಾಖಲಾತಿಗಳು ಕೇಳಿದ್ರು.
ಹಾ ಯಾಕೆ ಮಾಡಬಾರ್ದು?
ಹ್ಮ್.
ನಾವೇನ್ ಸುಮ್ನೆ ಬರೋದಾ?
ಅಲ್ಲ, ದಾಖಲಾತಿಗಳು ಅಜೆಂಡಾ ಮುಗಿದ್ಮೇಲೆ ಇದ್ರಲ್ಲಿ ಮಾತಾಡಿ, ನಿಮ್ಗೆ ಏನ್ ಬೇಕು ದಾಖಲೆಗಳನ್ನ ನೋಡ್ಕೊಡ್ಬೇಕು.
ಅಲ್ಲ ಮೀಟಿಂಗ್ ಅಲ್ಲ ಸರ್, ಇದೇ
ಸರ್.
ಹ್ಮ್ ಹ್ಮ್ ಹ್ಮ್
ವಿಚಾರ ಎಂಟು ತಿಂಗಳಿಂದ ಮಾತಾಡ್ತಾ ಇದ್ದೀವಿ.
ಇಲ್ಲ ಸರ್, ಈಗ ಇದು
ಹ್ಮ್ ಹ್ಮ್
ಹ್ಮ್
ಅಜೆಂಡಾ ಬುಕ್ ಇದು ಇದು ಇರ ಸರ್, ಇರಿ ಇರಿ.
ಹ್ಮ್ ಅದು ಮುಗಿಲಿ, ಅದೇನು ಹ್ಮ್
ಇವಾಗ ಅವ್ರು ಕೇಳ್ತಾ ಇದ್ದಾರೆ, ಎ ಆರ್ ಇಂದ ನಾನು ನೋಟಿಸ್ ಬಂದ್ರೆ ನನಗೆ ಬಂದಿರೋದು, ರಿಪ್ಲೈ ಕೊಡ್ಬೇಕಾಗಿರೋದು ನಾನು ಎ ಆರ್ಗೆ ನಾನು ಅದು ಕೊಟ್ಟಿರ್ತೀನಿ, ಅದು ನನ್ನ ಹತ್ರ ದಾಖಲೆ ಇರುತ್ತೆ ಅವ್ರು ಕೊಟ್ಟಿರೋದ್ರಲ್ಲಿ.
ಹ್ಮ್
ಇವ್ರು ಇವ್ರು ಏನೋ ಲೆಟರ್ ಅಲ್ಲಿ ಕೊಟ್ಟ ಮೇಲೆ ನನಗೆ ಬರುತ್ತೆ ಏನ್ ಸರ್, ನನಗೆ ಬಂದ್ಮೇಲೆ ನಾನು ರಿಪ್ಲೈ ಮಾಡ್ತೀನಿ. ಮಾತ್ರ ಅವರೇ ಸಿಗ್ನೇಚರ್, ಅವರೇ ಸೀಲ್ಗಳು, ಡೈರಿ ಸೀಲ್ ಅವರೇ ಸ್ವಂತ ಇಟ್ಕೊಂಡು, ಅವರೇ ಲೆಟರ್ ಇಟ್ಕೊಂಡು, ಅವರೇ ರೆಸಲ್ಯೂಷನ್ ಮಾಡಿ ಕಳ್ಸಿದ್ದಾರೆ ನೋಡಿ, ನನ್ನ ಹತ್ರ ಇದೆ ಕಾಪಿ.
ಅಧ್ಯಕ್ಷರು ಏನ್ ನಾವೇನ್ ಡೈರೆಕ್ಟ್ ಅಂದ್ರೆ ಏನ್ ಸುಮ್ನೆ ಬರ್ತಾ ಇದ್ವಾ?
ಅಲ್ಲ ಸರ್, ಏನ್ ಡೈರೆಕ್ಟರ್ ಅಂದ್ರೆ ಅವರೇ ಸೀಲ್ ಇಟ್ಕೊಂಡ್ಬಿಟ್ಟು ಅವರೇ ಇದು ಮಾಡೋದಾ?
ಹ್ಮ್ ಮಾಡಿರ್ತೀವಿ.
ಏನಿದೆ?
ನೋಡಿ ಸರ್, ಸೀಲ್ ಯಾರು, ಲೆಟರ್ ಯಾರ್ದು,
ಏನಿದೆ?
ಹ್ಮ್
ನನ್ನ ಮೇಲೆ ಅರ್ಜಿ ಹಾಕಿರೋದು ಕಾನೂನಲ್ಲಿ ಇದೆಯಾ?
ಇಲ್ಲೇ ಬರ್ತೀವಿ, ಇಲ್ಲೇ ಹಾಕೊಡ್ರಿ ಸರ್.
ಅವರೇ ಸೀಲ್ಗಳು ಇಟ್ಕೊಂಡು, ಅವರೇ ಲೆಟರ್ ಇಟ್ಕೊಂಡು, ಅವರೇ ರೆಸಲ್ಯೂಷನ್ ಮಾಡಿ ಕಳ್ಸೋದಕ್ಕೆ ಕಾನೂನಲ್ಲಿ ಇದೆಯಾ? ಅವ್ರು ಇಟ್ಕೋಬೋದು ಸೀಲ್ಗಳು, ಡೈರಿ ಡೈರಿ ಸೀಲ್ಗಳು ಅವ್ರು
ಹಾ ಇದೆ ಬಟ್
ದೇವನಹಳ್ಳಿకి పోతాను మొన్న.
ಉಪಯೋಗಿಸ್ಬೋದಾ?
ಅಲ್ಲ,
ನಾನೇನಕ್ಕೆ ಸೆಕ್ರೆಟರಿ ಇರೋದು?
దేవనహಳ್ಳಿకి పోతానన్నా
ಏಳನೇ ತಿಂಗಳಲ್ಲಿ ಮೀಟಿಂಗು ಪ್ರತಿಯೊಂದು ನಾವು ಕಾರ್ಯದರ್ಶಿ ಆದಾಗ ಮೀಟಿಂಗ್ ಸಭೆಯಲ್ಲಿ ಯಾವತ್ತು ಚರ್ಚೆ
ఏం
ಇಲ್ಲ ಸರ್, ಇದು ಇದು ಟೋಟಲ್ ನನಗೆ ಬಂದಿರೋದು ಯಾರ ಆಫೀಸಿಂದ ನಾನು ರಿಪ್ಲೈ ಕೊಟ್ಟಿರೋದು,
ಮಾಡಿದ್ರೆ?
అదే దేవనహಳ್ಳಿకి పోతానన్నా చెప్తున్నాడు కదా, చెప్పాను వేసిపోతాడా?
ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಕೊಟ್ಟಿರೋದು ದಾಖಲೆ ಇದೆ ನೋಡಿ ಸರ್. ಇವಾಗ ಅವ್ರ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಇಂದ ಸಿ ಡಿ ಮೇಡಮ್ ನಾನು
చెప్పాను కదా.
ಹೇಳಿದ್ರೆ ಡೈರೆಕ್ಟರ್ಗಳೇನೋ
ಎಷ್ಟಾಯ್ತಾ?
ಮೀಟಿಂಗ್ ಅಲ್ಲಿ ಅಜೆಂಡಾ ಸರ್.
ಈಗ ನಾಲ್ಕು ಸತಿ ಸಿಗ್ನೇಚರ್ ಹಾಕಿಲ್ಲ.
ಇವಾಗ ಇವಾಗ ಯಾವಾಗ್ಲೂ ನಾನು ಕೇಳಿದ್ದು ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ದಾರಲ್ವಾ?
ಹಾ
ಈ ಇದು ಅಜೆಂಡಾ ಬುಕ್ ನನಗೆ.
ಅಲ್ಲ, ಇವಾಗ ಅಜೆಂಡಾ ಪ್ರಕಾರ ಓದಿ
ಸರ್, ಅಜೆಂಡಾ
ಅಜೆಂಡಾ
ಹಾ
ಪ್ರಕಾರ ನಮ್ಗೆ ಏಳು ಏಳು ದಿನ ಬರೀತಿದ್ದಾಗ ನಾವು ಮೆಂಬರ್ಗೆ ಏನ್ ಸೈನ್ ಹಾಕ್ಬೇಕು?
ಹಾ, ಏನ್ ಬರೀಬೇಕು?
ಅಲ್ಲ, ಏನ್
ಅಲ್ಲ, ಇವಾಗ
ಏನ್
ಯಾಕೆ
ಮೀಟಿಂಗ್.
ಬರೀಲ್ಲ?
ಒಂದು ಸರ್, ಕಾನೂನು ಇಲ್ದಿದ್ದು ಯಾರು ಮಾತಾಡಲ್ಲ.
ಹಾ,
ಡೈರೆಕ್ಟರ್ ಒಬ್ರು ಇಬ್ರು ಅಲ್ಲ, ಎಂಟು ಜನ ಹನ್ನೊಂದು ಜನ ಸಿಗ್ನೇಚರ್ ಹಾಕಿ ಕಳ್ಸಿದ್ದಾರೆ ಸೆಕ್ರೆಟರಿ. ಯಾರಿಗೂ ಡಿ ಆರ್ಗೆ ಎ ಆರ್ಗೆ ಯಾಕೆ ಸುಮ್ಮನೆ ಆದ್ರೆ ಹನ್ನೊಂದು ಜನ ಡೈರೆಕ್ಟರ್ಗಳು?
ಕಳಿಸ್ತಾರ? ಅಯ್ಯ, ಯಾಕೆ ಕಳಿಸಲ್ಲ?
ಯಾಕಂದ್ರೆ ನೀನ್ ಮಾಡ್ತಾ ಇರೋದ್ರ ಬಗ್ಗೆ ಮಾಡ್ತಾರ.
ಅಲ್ಲಿ ಇವಾಗ ನೀವು ಕೇಳಿ ಏನ್ ಬೇಕು ಇವಾಗ
ಏನ್ ಕೇಳಿದ ಸರ್?
ಏನ್ ಕೇಳಿ,
ಇದುವರೆಗೂ ಏನು ಕೊಟ್ಟಿಲ್ಲ
ಹಾ, ಅದೇ ಇವಾಗ ಮೀಟಿಂಗ್
ಏನ್ ಬೇಕು?
ಸರ್, ಏನ್ ಕೊಟ್ಟಿಲ್ಲ.
ಏನ್ ಬೇಕು?
ಕಾನೂನುಬದ್ಧವಾಗಿ ಏನ್ ಮಾಡ್ತಾ ಇಲ್ಲ. ಒಬ್ಬ ಹುದ್ದೆ ಎರಡು ಸಲ ನಿಭಾಯಿಸ್ತಾ ಇದ್ದಾರೆ. ಇದುವರೆಗೂ ನಿಮ್ ಗಮನಕ್ಕೆ ತಂದಿದ್ವಿ. ಏನ್ ಇದೆ ಸರ್ ಕಾನೂನಲ್ಲಿ ಎರಡು ಹುದ್ದೆ ನಿಭಾಯಿಸಕ?
ಎರಡಪ್ಪ, ಅದು ಏ ವರ್ಕ ಬಿಟ್ಬಿಡಿ, ಅದು ಸಂಬಂಧಪಟ್ಟಿದ್ದಲ್ಲ, ಕಾರ್ಯದರ್ಶಿ ಮಾತಾಡಿ.
ಅಲ್ಲ ಇದೆ ಸರ್, ಈ ಪ್ರೋ ಕಾರ್ಯ ಸೆವೆನ್ ಆಗ್ಲಿ ಡೈರೆಕ್ಟ್ ಆಗ್ಲಿ ಯಾಕೆ ಮಾಡ್ಬೇಕು?
ಹಾ,
ಏನಂತ ಕೇಳಿದ್ರು, ನನ್ನ ಇಷ್ಟ, ನಿನ್ ಕೈಯಲ್ಲಿ ಯಾವ ಬೇಕಾದ್ರೆ ಮಾಡ್ಕೋ.
ನೀನು
ಸಿ ಇದು
ಅಲ್ಲಪ್ಪ ಇದು, ಅಲ್ಲ ಇದು ಕಾರ್ಯ
ಚೆನ್ನಾಗ್ ಮಾತಾಡಕ್ ಬರುತ್ತೆ. ಪ್ರೋಸೆಸ್ ಏನಿದೆ ಅದು ಮಾತಾಡಿ, ಏನು ಮಾತಾಡಕ್ ಹೋಗ್ಬೇಡ ಸುಮ್ಮನೆ ಪಾಪ.
C D P C D P ಕೊಟ್ಟಿದ್ದೀನಿ. ಇದು ಸರ್, ನಾನ್ ಮಾತಾ ಸಿ ಡಿ ಪಿ ಕೊಟ್ಟಿದ್ದೀನಿ. ಸಿ ಡಿ ಪಿ ಏನಂದ್ರ, ಸಿ ಡಿ ಪಿ ಅವ್ರಿಗೆ ಏನಂದ್ರು ಗೊತ್ತಾ ಸರ್?
ಅಲ್ಲ ಸರಿ ಬಿಡಿ.
ನೀವು ಕಾನೂನು ಬದ್ಧವಾಗಿ ಕೊಟ್ಟಿದ್ದೀರಿ, ನಾವು ಫೋನ್ ಮಾಡ್ತೀವಿ. ಬೇಕಾದ್ರೆ ಸಿ ಡಿ ಪಿ ಅವ್ರು ರಿಪ್ಲೈನು ಕೊಟ್ಟಿದ್ದಾರೆ. ಏನಾದ್ರೂ ಕಳೆ ಮೇಡಮ್ ಇಲ್ಲಲ್ಲ ಎಲ್ಲನ ಕೊಟ್ಕೊಳ್ಳಿ ಬಿಡು, ಅವ್ರ ಕೈಯಲ್ಲಿ ಏನಾದ್ರೂ ಮಾಡ್ಕೊಳ್ಳಿ ಬಿಡು.
ಇವಾಗ ಅದೆಲ್ಲ ಬಿಡ, ಅವ್ರು ಮಾತಾಡೋದು ಅಲ್ಲ.
ಅಲ್ಲ, ಅವೆಲ್ಲ ಬೇಕಾಗಿಲ್ಲ ಸರ್. ಅಂದ್ರೆ ನಾವೇನು ಬರೋದು, ನಾವು ಬೇಡ. ನಾವು ಅಂದ್ರೆ ಏಳಕ್ಕೆ ಎಂಟು ಜನ ಇದ್ವಲ್ಲ, ನಾವು ಹದಿನೇಳು ಜನ ಮಾಡಕ್ ಬಂದಿರೋದು. ಕಾನೂನು ನಾವು ಡೈರಿ ದುಡ್ಡು ತಿನ್ನಾಕ ಬಂದಿರೋದು. ಏನ್ ನಾವು ಚುನಾವಣೆ ಮೀಟಿಂಗ್ ಮಾಡೋದು ಹೇಳುತ್ತೆ ಇಲ್ಲ ಸರ್.
ಅಲ್ಲ, ಇವಾಗ ಅವ್ರು ಅದಂದ್ರು ಇದಂದ್ರು ಇಲ್ಲ.
ನಾವು ಈ ರಿಪ್ಲೈ ನೀವು ಯಾಕೆ ಕೊಡ್ಲಿಲ್ಲ? ನಾವು ಕೇಳ್ತೀವಿ ಕ್ವಶನ್.
ಇವಾಗ ಅದೇ ಹೇಳ್ತದಲ್ಲ, ಮೀಟಿಂಗ್ ಅಲ್ಲಿ ಅದಕ್ಕೆ ತರಿಸಿ ಇವಾಗ ಇದೆಯಲ್ಲ.
ಯಾವಾಗ ಇಷ್ಟು ಎಷ್ಟು ದಿನ ಬೇಕು? ಹದಿನೈದು ಸರ್, ಹದಿನೈದು ತಿಂಗಳು ಆಗಿರ್ತದ್ದು
ಇವಾಗ ಹೇಳಿ, ನಿಮ್ಗೆ ಹೇಳಿದ ಮುಂದೆ. ಅಲ್ಲ, ಕಾರ್ಯಕ್ರಮ ಮಂಡಳಿ ಮೇಲೆ ನೀವ್ ಏನ್ ಕೇಳ್ತಿದ್ದೀರಿ ತರ್ತೀವಿ ಅಂತ ಹೇಳಿದ್ರಲ್ಲ, ಇವಾಗ ಅಜೆಂಡಾ ಪ್ರಕಾರ ಆಗಿದೆ.
ಅಲ್ಲ ಸರ್.
ಹಾ,
ಹದಿನೈದು ಮೀಟಿಂಗ್ ನಾವ್ ಏನ್ ರಜೆ ಹಾಕ್ಬೇಕು? ನಾವು ನಾಮಕಸ್ತು ಹಾಕೋದಾ? ಬೇಕಾ ಈ ಸೆಕ್ರೆಟರಿ? ನಮ್ಕ ನಮ್ ಡೈರೆಕ್ಟ್ ಮತ್ತೆ ಕೇಳ್ತಿದ್ದಾಗ ಏನ್ ಬೇಕು?
ಸರ್, ಏನನ್ನ ಕೇಳಿ ಗಲಾಟೆ.
ಹಾ
ಇವಾಗ ಎರಡು ತಿಂಗಳಿಂದ ಎಷ್ಟು ಬಂದಿದೆ ಲಾಭ ನೋಡಿ ಸರ್.
ಅದನ್ನ ಏನು ಒಂದು
ಅದು ಇರ್ಲಿ, ಓದಕ್ಕೆ
ಏನೋ ಹೇಳಿದ್ರೆ ಕೇಳಿಲ್ಲ,
ಅಲ್ಲ ಅಲ್ಲ ಸರ್,
ಓದಕ್ಕೆ ಬರ್ತಿಲ್ವ ಓದ್
ಕಾಲೇಜ್
ಉಡಾಪೆ ಉತ್ತರ
ಬೇಡ.
ಮಾಡಿಲ್ಲ ಅವ್ರಿಗೆ ಏನೇ ಬೇಕು ನಮ್ಗೆ?
ಅಲ್ಲ, ಓದ್ತೀವಿ ಪಾಪ,
ಆಗಿದೆ ಜಮಾ.
ಸರ್,
ಪಾಪ
ಏನು.
ಉಡಾಪೆ ಉತ್ತರ
ಇಲ್ವಾ ಕೇಳಿ.
ಅಲ್ಲಪ್ಪ, ಇವಾಗ ಮೀಟಿಂಗ್
ಏಯ್,
ಹಾ, ಉಡಾಪೆ ಉತ್ತರ ಅಲ್ಲ ಸರ್, ಅಜೆಂಡಾ ಬೇಡ.
ಆಗಿದೆ, ಜಮಾ ಖರ್ಚು ಆಗಿದೆ. ಹಾ, ಅಜೆಂಡಾ ಪ್ರಕಾರ ಓದಿ ಹಾ ಹಾ
ಅವ್ರು ಬೇಕಾಗಿಲ್ಲ.
ನಮ್ ಮೀಟಿಂಗು ನಮ್ ಪ್ರೋಸೆಸ್ ಪ್ರಕಾರ ಮಾಡಿಲ್ಲ, ನಮ್ಗ್ ಬೇಕಾಗಿಲ್ಲ. ನಾವೇನ್ ನಾಮ್ ತೋರ್ಸ್ಕೊ ಬಂದಿಲ್ಲ ಸರ್. ನಾವು ತಿಂಗಳು ಒಂದ್ ಕೇಳಿ, ನಾವ್ ಹೇಳೋದು ನೀವು ಆನ್ಸರ್ ಕೊಡಿ.
ಇವಾಗ ನೀವೇನ್ ಕೇಳಿದ್ರೆ
ತಿಂಗಳಿಗೆ ಒಂದ್ಸಲ ನಾವು ಮೀಟಿಂಗ್ ಏನ್ ಬರೋದು, ನಮ್ಮ ಡೈರಿ ಏನ್ ಬರೋದು? ನಾವು ಪ್ರತಿನಿಧಿ ಆಗಿ ಬಂದು ಅವ್ರು ಹೇಳ್ಕೊಂಡು ಹೋಗಕ್ಕೆಲ್ಲ ಬಂದಿರೋದು. ನಾವು ಪ್ರೋಸೆಸ್ ಏನೇ ಮಾಡಿದ್ರೆ ಕಾನೂನು ಬದ್ಧವಾಗೆ ಮಾಡ್ತೀವಿ. ಕಾನೂನು ಇಲ್ದಿದ್ದು ಇಲ್ಲಿ ಹೋರಾಟ ಮಾಡಕ್ಕೂ ಆಗಲ್ಲ.
ಯಾರು ಮಾಡಕ್ಕಾಗಲ್ಲ ಎಲ್ಲ ಮೇಲೆ ಇಲ್ಲ ಅಂದ್ರೆ.
ಎಷ್ಟು ಸಲ ಸೂಪರ್ವೈಸರ್ ಹಾಕ್ಲೆ, ಎಷ್ಟು ಸಲ ಡಿ ಎಂ ಹಾಕ್ಲೆ, ಮಾತಾಡಿಮ್ಮ ಉಪ.
ಅಲ್ಲ, ಎಂಟ್ ಎಂಟು ಜನ ಇದ್ದೀವಲ್ಲ, ಏನು ಕೇಳಂಗಿಲ್ಲ ಸರ್. ಏನನ್ನ ಕೇಳಿದ್ರೆ ಹಂಗೆ ಗಲಾಟೆ, ಏನು ಕೇಳಂಗಿಲ್ಲ.
ಹ್ಮ್ ಸರ್, ಇವಾಗ ಅವರೇ ಮಾತಾಡ್ತಾ ಇದ್ರೆ ಆರೋಪ ಬಂದಿರೋದು ಯಾರ ಮೇಲೆ ಸರ್? ನಮ್ಮ ಮೇಲೆ. ಅವ್ರು ಏನ್ ಹೇಳಿದ್ರು? ಅವ್ರಿಗೇನು ಇವಾಗ ಮೀಟಿಂಗ್ ಇವಾಗ ಬಂದಾಗಿನಿಂದ ಅವರು ಹದಿನೈದು ತಿಂಗಳಿಂದ ಮೀಟಿಂಗ್ ನಡೀಬೇಕು. ಮೀಟಿಂಗ್ ಅಲ್ಲಿ ಏನಿರೋ ಕಾನೂನು ಪ್ರಕಾರವಾಗಿ ಇವಾಗ ಅವರು ಅಧ್ಯಕ್ಷರು ಮೀಟಿಂಗ್ ಕರೀತಾರೆ, ಏನ್ ಪ್ರಾಬ್ಲಮ್ ಇದೆಯೋ ಅದು ರೆಕ್ಟಿಫೈ ಮಾಡ್ತಾರೆ. ಅವ್ರು ಬೇಕಾದಿದ್ದನ್ನ ಪಾಸ್ ಮಾಡ್ತಾರೆ, ಇರೋದು ಬೇಡದಿದ್ದನ್ನ ಇಲ್ಲ ಮುಂದಿನ ಸಭೆ ಹಾಕ್ಬೋದು, ಇಲ್ಲ ಅದಕ್ಕೆ ಕ್ಯಾನ್ಸಲ್ ಮಾಡ್ಬೋದು. ಏನೋ ವಿಷಯ ಇದು ಪ್ರೋಸೆಸ್ ಇರೋದು. ಇದು ಏನ್ ಪಾಸ್ ಆಗುತ್ತೋ ಅದೇ ನನಗೆ ಮುಖ್ಯ. ಮೀಟಿಂಗ್ ಮೀಟಿಂಗ್ ಬಿಟ್ಟು ಬೇರೆದೇನು ನಡೆಯುತ್ತೋ ಅದು ಬೇರೆ ವ್ಯವಹಾರ ಸರ್. ಲಾಭ ನಷ್ಟ, ಹಾಲು ಬಿಲ್ ಕೊಡ್ತಾ ಇದೀವಿ ಇಲ್ವಾ, ಫೀಲ್ಡ್ ಬರ್ತಾ ಇದೆ ಇಲ್ವಾ, ಅದ್ರ ಲಾಭ ಎಷ್ಟಿದೆ, ನೀನ್ ಎಷ್ಟು ಎಷ್ಟು ಮೂಟೆ ತರಿಸಿದೀಯಾ, ಎಷ್ಟು ದುಡ್ಡು ಜಮಾ ಬಂದಿದೆ, ಅದೆಲ್ಲ ಮೀಟಿಂಗ್ ಅಲ್ಲಿ ಕೇಳೋ ಜವಾಬ್ದಾರಿ ಕೊಡೋದು ನಾನು.
ಅದೇ ಗಮನ ಗಮನ
ಅದೇನನ್ನ ಕೊಡದಿರ ಇದ್ರೆ
ಅಲ್ಲಪ್ಪ, ಇವಾಗ ನಿಮ್ ಲಾಭ ಕೇಳಿ ಅಲ್ಲ, ಎರಡು ತಿಂಗಳು ಎರಡು ತಿಂಗಳು ಲಾಭ
ಅಲ್ಲ, ಮಾತು ಬಂದಾಗ ಮಾತಾಡೋದು ಏನಕ್ಕೆ ಬೇಕಂತವ್ರು?
ಯಾರು ಮಾತಾಡ್ತಾರೆ ನಮ್ಗೇನ್ ಕೆಲಸ
ಕೇಳಿದ್ರೆ ಇವಾಗ
ಮಾತಾಡ
ಇಲ್ವಾ?
ಅಲ್ಲ, ಎರಡು ತಿಂಗಳಿಂದ ಇಪ್ಪತ್ತೈದು ಸಾವಿರ ಬರೋದು ಒಂಬತ್ತು ಸಾವಿರ ಬಂದ್ರೆ ಬಂದಿದ್ದಿನ ಏನು ಅವ್ರು ತರ್ತಾ ಏನೋ?
ಕೇಳಿಸ್ಕೊಳ್ಳಿ ಇವಾಗ. ಹ್ಮ್. ಏನ?
ಫಸ್ಟ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಲಾಭ ಬರ್ತಾ ಇದ್ರೆ ಏನಾದ್ರು ಕೇಳಿದ್ದೆ ಒಂಬತ್ತು ಸಾವಿರ ಲಾಭ ಬಂದ್ರೆ ಡೈರಿಗೆ ಅಂತವ್ರು ಏನಕ್ಕೆ ಬೇಕು ಡೈರಿಗೆ ಲಾಭ?
ಹ್ಮ್. ಏನು ಒಂಬತ್ತು ಸಾವಿರ?
ಇನ್ಕಮ್ ಈಗ ಸರ್ ಹದಿನೈದು
ಇವಾಗ ಇಪ್ಪತ್ತೈದು ಸಾವಿರ ಇನ್ಕಮ್ ಬರುತ್ತೆ ತಿಂಗಳಿಗೆ. ನಾವೇನೋ ಈಗ ಮಾತಾಡ್ತಾ ಇದ್ರೆ ಮತ್ತೆ ನೆಕ್ಸ್ಟ್ ಮಂತ್ ಒಂಬತ್ತು ಒಂಬತ್ತು ಸಾವಿರ ಲಾಭ ಬಂದ್ರೆ
ಏನಿಲ್ಲ ಸರ್.
ಅದು ಕ್ವಾಲಿಟಿ ಮೆಡಿಕಲ್
ಅದು ನನಗೆ ಗೊತ್ತು, ನಾನು ಕೇಳಿ ಮಾಡ್ತೀನಿ ಅಂತ ನಾವೆಲ್ಲ ನೋಡ್ಕೊಂಡಿರಕ್ಕಾಗುತ್ತೆ, ನಮ್ಗೆ ಗೊತ್ತಾಗುತ್ತೆ ಅವೆಲ್ಲ.
ಸರ್ ಒಂದ್ ಹೇಳ್ತೀನಿ ಸರ್, ಮಾತಾಡ್ತಾ ಇದ್ದಾರೆ.
ಅದಕ್ಕೆ
ನಿಮ್ ಮನೆಯಲ್ಲ ಮಾಡ್ಕೋ, ಯಾವ ಡಾಕ್ಯುಮೆಂಟ್ ಕೇಳಿದ್ರು ನನ್ನ ಮನೆಯಲ್ಲಿದೆ, ಮಾಡ್ಕೋ ಹೋಗು, ಯಾರು ಕೊಡ್ತೀವಿ ಕೊಡೋಗು, ಏನ್ ಗಲಾಟೆ ಮಾಡ್ತೀವಿ ಮಾಡೋ.
ಯಾರ್ ಸರ್ ಇದು ರೊಟೀನ್ ಸರ್, ನಮ್ಮ ಮೇಲೆ ಒಂದು ವರ್ಷದಿಂದ ರೊಟೀನ್.
ನೋಡಿ ಸರ್, ಒಂದೇ ಈಗ ನಮ್ಮ ಸರ್ ನಮ್ಗೆ ಕಾರ್ಯದರ್ಶಿ ಬೇಕಾಗಿಲ್ಲ.
ಆಯ್ತು. ಹ್ಮ್
ನಮ್ಗೆ ಈ ಡೈರೆಕ್ಟ್ ಮೀಟಿಂಗ್ ಅಲ್ಲಿ ನಾವು ಅವ್ರ ಮುಡಾಪೆ ಮಾತು ಕೇಳ್ಕೊಂಡು ಅವ್ರು ಹೇಳಿದ್ ಕೇಳ್ಕೊಳಕ್ ನಾವು ಡೈರೆಕ್ಟ್ ಯಾರು ಬಂದಿಲ್ಲ,
ಇವಾಗ ನೀವ್ ಏನ್ ದಾಖಲಾತಿ ಕೇಳ್ತಾರೆ ಬೋನಲ್ಲಿ ಕೇಳಿ, ಅದನ್ನೇ ಇವಾಗ ಹೇಳ್ತೀನಲ್ಲ, ಏನ್ ಹ್ಮ್ ಹ್ಮ್ ಹ್ಮ್
ಏನು ಕೊಟ್ಟಿಲ್ಲ ಸರ್. ಯಾಕೆ ಕೊಡ್ಲಿಲ್ಲ ನೀನ್ ಇವತ್ತೆಲ್ಲ ಯಾಕೆ ಕೊಡ್ಲಿಲ್ಲ? ಏನ್ ನಾವು ಹದಿನೈದು ತಿಂಗಳಿಂದ ಬರೋದು, ಈಗ ಏನ್ ಬಂದಿರೋದು? ನಾವು ಅವ್ರು ಹೇಳ್ಕೊಂಡ್ ಬಂದಿರೋದಲ್ಲ ಸರ್.
ಅಲ್ಲ, ಇವಾಗ ನಿಮ್ ಕ್ಯಾಶ್ ನೋಡಿ, ಇವಾಗ ಎಲ್ಲ ಇಲ್ಲಿ ಇರ್ತಾನೆ, ಕೊಡೋದೆಲ್ಲ ಇಲ್ಲಿ ಇರ್ತಾರೆ ನೋಡಿ, ನಿಮ್ಗೆ ಏನ್ ಬೇಕು ಹಾ ನೋಡಿ.
ಈಗ ಸರ್ ಯಾವುದು ಕೊಡಲ್ಲ ಸರ್. ಯಾವಾಗ ಯಾವಾಗ ಬೇಕು, ಇನ್ನೇನು ಬೇಕು?
ಹಾ
ಇಷ್ಟು ನಾವ್ ಹೇಳೋದು ಕೇಳ್ಕೊಳ್ಳೋ ಬರ. ನೋಡಿ ಸರ್, ಸರ್ವಾನ್ ಮಾತ್ರದಿಂದ ನಾವು ಆಯ್ಕೆ ಮಾಡ್ಕೊಂತೀವಿ.
ಅಲ್ಲ, ನೀವು ಮೊನ್ನೆ ಹೇಳಿದೆ ಮೊನ್ನೆ ಹೇಳಿದೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಿಮ್ಗೆ ಏನ್ ದಾಖಲೆ ಕೊಡ್ತೀವಿ ನೋಡ್ಕೊಳ್ಳಿ, ಏನ್ ನೋಡ್ಕೊಳ್ಳಿ, ಇವಾಗ ಏನ್ ಬೇಕು ಅದು.
ಇರು ಹೇಳ್ತೀನಿ ಸರ್, ಏನ್ ಕೊಡ್ತಾರೆ, ಏನ್ ಮೀಡಿಯಾ? ಈಗ ನಮ್ ನಮ್ಗೇನಿಲ್ಲ, ಎರಡು ಹುದ್ದೆ ನಿಭಾಯಿಸ್ತಾ ಇದ್ದೀರಾ
ಅಲ್ಲ, ಆಡಿಟರ್ ಬುಕ್ ಕೀಪಿಂಗ್ ಅಂದ್ರೆ ತಿಂಗಳಿಗೆ ವರ್ಷ ಕೇಳ್ತಾರೆ ಅದು.
ಸರ್. ಜಿ ಪಿ ಎಂ ಮಾಡಕ್ಕೆ ಇದೇ ಅಧ್ಯಕ್ಷರಿಂದ ಶೋಕಾಸ್ ನೋಟಿಸ್ ಕೊಟ್ಟಿದೆ, ವಾರ ದಿವಸ ಇದ್ದಂಗೆ. ಆ ಅವಾಗ ಮೀಟಿಂಗ್ ಸಭೆ ಕರ್ದಿಲ್ಲ, ಡೈರೆಕ್ಟರ್ ಗಮನಕ್ಕೆ ಕೊಡಿಲ್ಲ. ಆಡಿಟ್ ರಿಪೋರ್ಟ್ ಮಾಡ್ಬೇಕಾದ್ರೆ ಡೈರೆಕ್ಟರ್ ಗಮನಕ್ಕೆ ಬೇಕಾಗಿಲ್ವಾ? ಡೈರೆಕ್ಟರ್ ಮುಂದೆ ಮಾಡ್ಬೇಕಾಗಿಲ್ವಾ?
ಸೈನ್ ಹಾಕಿಲ್ವಾ?
ಅವ್ರ ಇಷ್ಟ ಬಂದಂಗ್ ಮಾಡ. ಯಾವಾಗ ನೀನ್ ಯಾವಾಗ ಮಾಡೋದು?
ಜನರಲ್ ಬಾಡಿ ಆಗಿಲ್ವಾ? ಆಡಿಟ್ ರಿಪೋರ್ಟ್ ಸೈನ್ ಹಾಕಿ ಹಾಕಿಲ್ವಲ್ಲ?
ಇದೇ ವಿಚಾರ ಇದು ಸರ್, ಇದೇ ವಿಚಾರ ಡಿ ಎಂ ಕೊಟ್ಟಿದ್ವಿ.
ಅಯ್ಯೋ
ಡಿ ಎಂ ಏನ್ ಹೇಳಿದ್ರು ಗೊತ್ತಾ?
ಹ್ಮ್
ರಮೇಶ್ ಅವರೇ, ನೀವು ಅವ್ರು ಮಾಡದೆ ಹೋದ್ರೆ ಜವಾಬ್ದಾರಿ ನಿಮ್ದು, ನೀವು ಮಾಡದೆ ಹೋದ್ರೆ ನೀವು ಸಸ್ಪೆಂಡ್ ಆಗ್ತೀರಿ. ಮೂರ್ ದಿವಸ ಇದು, ಎರಡು ದಿವಸ ಇದು ಮೀಟಿಂಗ್ ಮಾಡಿ ಅಂದ್ರು.
ಸರ್, ನಾನು
ಏನ್ ಸರ್? ಸೊ ನೋಡಿ ಸರ್, ನಮ್ಗೆ ನಮ್ ಕಾರ್ಯದರ್ಶಿ ಅವರು ನಮ್ಗೆ ವಿರುದ್ಧವಾಗಿ ನಡ್ಕೊಂತಾವ್ರೆ. ಸಂಘಕ್ಕೆ ಯಾವುದೇ ಉಡಾಪೆ ಉತ್ತರ ಕೊಡೋದು, ಕಾನೂನುಬದ್ಧವಾಗಿ ನಡ್ಕೊಳ್ಳೋದು ನಮ್ಗೆ ಬೇಕಾಗಿಲ್ಲ. ನಾವು ಅವರನ್ನು ವಜಾ ಮಾಡ್ತೀವಿ, ಅವ್ರು ಏನಿದೆ ಅದು ಮಾಡ್ಕೊಳ್ಳಿ ಅಷ್ಟೇ ಸರ್ ನಮ್ ತೀರ್ಮಾನ.
ಸರ್ಕಾರದಿಂದ ಯಾವುದೇ ನೋಟಿಸ್ ಬರಲಿ ಮೀಟಿಂಗ್ ಅಲ್ಲಿ ಇಡಲ್ಲ, ಜಿ ಪೇ ಮಾಡ್ಬೇಕಾದ್ರೆ ಮೀಟಿಂಗ್ ಇರಲ್ಲ, ಆ ಬೋನಸ್ ಕೊಡ್ಬೇಕಾದ್ರೆ ಮೀಟಿಂಗ್ ಇರಲ್ಲ. ಏನ್ ಸರ್ ನಾವು ಬರೋದು?
ಬೋನಸ್ ಎಲ್ಲ ಜಿ ಪಿ ಡಿಸೈಡ್ ಆಗಿರ್ತದೆ ಆ ತರ.
ಅವ್ರು ಅಲ್ಲ ಸರ್, ನಾವೇನ್ ಕೇಳೋದು?
ಹಾ,
ನೀನೇ ಮಾಡ್ಕೊಂಡಂಗಿದ್ರೆ ಡೈರೆಕ್ಟರ್ ಬೇಡ, ನಮ್ ನಮ್ ಕಸುವ ಬರ್ತಾ ಇಲ್ಲ ಸರ್.
ಅಲ್ಲ, ಯಾವ ಪ್ರೊಸೀಜರ್ ಏನಿರುತ್ತೆ ಅದ್ರ ಪ್ರಕಾರ ಹಾ ಹಾ
ಪ್ರೊಸೀಜರ್ ಎಲ್ಲ ಕೇಳ್ತಾ ಇರೋದು ನಾವು. ನಮ್ ಡೈರೆಕ್ಟರ್ ಮಾಡಿ ಕೇಳಿದಿದ್ದಾಗ ಅವ್ರೇನ್ ಬೇಕು? ಅವ್ರು ಹೇಳ್ದಂಗೆ ಕೇಳ್ಕೊಳಕ್ಕೆ ನಾವೇನ್ ಬೇಕು? ನಾವ್ ಯಾವಾಗ್ಲೂ ಜಗಳ ಮಾಡಕ್ ಬಂದಿಲ್ಲ ಸರ್.
ನೀವು ಜಗಳ ಮಾಡಲ್ಲ, ಅವ್ರು ಜಗಳ
ಇದು ಅದೇ ಆಗೋಯ್ತು, ಅದೇ ಆಗೋಯ್ತು.
ಹಾ, ಜಗಳ ಮಾಡಕ್ ಬಂದಿಲ್ಲ.
ಮಾಡಲ್ಲ. ಕಾನೂನು ಏನಿದೆ ಅದೆಲ್ಲ ಹೋಗ್ಬೇಕಷ್ಟೇ.
ಕೆಲಸ ಬಿಟ್ಟು ಇಲ್ಲ.
ಹಾ, ಇರೋದೇ ಕೇಳ್ತಾ ಇರೋದು.
ಕಾನೂನು ಏನಿದೆ ಆ ರೀತಿ ಹೋಗ್ಬೇಕಷ್ಟೇ.
ಅದಕ್ಕೆ ನಮ್ ಸಂಘದಲ್ಲೇ ನಾವು ಎಲ್ಲ ತೀರ್ಮಾನ ಕಾರ್ಯಕ್ರಮ ಮಂಡಳಿಯಲ್ಲೇ ನಮ್ ಕಾರ್ಯದರ್ಶಿ ಅವ್ರು ಬೇಕಾಗಿಲ್ಲ, ನಾವು ಬೇರೆಯವ್ರನ್ನ ಇಟ್ಕೊಂಡು ನಾವು ಮಾಡಿಸ್ಕೊಂತೀವಿ.
ಹ್ಮ್.
ಇದ್ದಂಗೆ ನೋಟಿಸ್ ಬರ್ಬೋದು ಏಳು ದಿವಸ ಮುಂಚೆ.
ಇಲ್ಲ ಸರ್, ಇವಾಗ ಲೆಟರ್ ಬಂದಿದೆ ನನಗೆ, ಲೆಟರ್ ಬಂದಿದೆ ನನಗೆ.
ಚರ್ಚೆ.
ಹದಿನಾರನೇ ತಾರೀಕು ರಿಸೀವ್ಡ್ ಅಂತ ಮೆಸೇಜ್ ಇದೆ. ಅವ್ರ ಹತ್ರ ಇರೋದು ದಾಖಲೆ, ನಾವು ಸೈನ್ ಹಾಕಿ ತಗೊಂಡಿರೋದು, ಅವರು ಸೈನ್ ಹಾಕಿ ತಗೊಂಡಿರೋದು ಇದೆ ಇದೆ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ
ಇವಾಗ ನಾನು ಮಾಡಿರೋದಕ್ಕೆ ನನ್ಗೆ ನನ್ನ ಹತ್ರ ದಾಖಲೆ ಇದೆ.
ಬರಿ, ಏ ಮಂಜು ಬರಿ ಬಾ. ನಾವು ನಾವ್ ಹೇಳ್ತೀವಿ ಅಧ್ಯಕ್ಷ ಸಭೆಯಲ್ಲೇ, ನಾವು ಉಪಾಧ್ಯಕ್ಷ ಅಧ್ಯಕ್ಷತೆಯಲ್ಲೇ ಸಭೆ ನಡೆಸ್ತೀವಿ.
ಕೇಳಿ ಮತ್ತೆ ಹೇಳಿದೆ ಏನ್
ಏನ್ ಕಾನೂನು ಪ್ರಕಾರ ಏನಿದೆ ನಾವು ಮಾಡೋದು ನಾವು ಮಾಡ್ತೀವಿ, ಮುಂದೆ ಏನಿದೆ ಅದನ್ನ ಹೇಳ್ಬೋದು ಸರ್. ಅಧ್ಯಕ್ಷರು ಹಾಜರಾಗಿ ಉಪಾಧ್ಯಕ್ಷ ಅಧ್ಯಕ್ಷತೆ ಇಟ್ಕೊಳ್ತೀವಿ ಉಪಸ್ಥಿತಿ. ಅಧ್ಯಕ್ಷರು ಇದ್ದಿದ್ರೆ ನಮ್ಗೇನ್ ಬರೋದು ಈ ಬಾಧೆ? ನಾವ್ ಯಾವ್ದೇ ಹೇಳಿದ್ರೆ ಅಧ್ಯಕ್ಷರು ಕರೆಕ್ಟ್ ಆಗಿ ಇದ್ದಿದ್ರೆ ಇವೆಲ್ಲರೂ ನಾವು ನೋಟಿಸ್ ಕೊಡೋಷ್ಟಿಲ್ಲ.
ಅಲ್ಲಿ ನಿಮ್ಮ ಏನು ದಾಖಲೆ ಕೇಳಿಲ್ವಾ?
ಒಂದು ಯಾವಾಗ ಇನ್ನು ಹದಿನೈದು ತಿಂಗಳಾಗಿದೆ ಸರ್, ಈಗ ಹದಿನೈದು ತಿಂಗಳು ಇವಾಗ ನಿಮ್ಗೆ ಇವತ್ತು ಎರಡು ಸಲ ಕೊಟ್ಟಿದ್ದೀನಿ
ಕೊಡ್ತೀವಿ ಅಂತ ಹೇಳಿದ್ದಾನೆ. ಮತ್ತೆ ಯಾಕೆ ಅಲ್ಲ ಮೀಟಿಂಗ್ ಅಲ್ಲಿ ನಿಮ್ಗೆ ಏನ್ ಬೇಕು ಹೇಳಿ ಇವಾಗ?
ಡೈಲಿ ಕಂಪ್ಲೇಂಟ್ ನಿಮ್ಗೂ ನಾವು
ಅಲ್ಲ ಇವಾಗ
ಸರ್. ನಮ್ಗೆ ಹೋಗೋದು ಬರೋದು ಇಲ್ಲ,
ಡೈಲಿ
ಹ್ಮ್
ನಾವ್ ಇರೋದು ಕೇಳ್ತಾ ಇರೋದು ಪ್ರೋಸೆಸ್ ಪ್ರಕಾರ ನಮ್ಗೆ ಯಾವ್ದು ಸ್ಪಂದನೆ ಕೊಡ್ತಾ ಇಲ್ಲ ಕಾರ್ಯದರ್ಶಿ.
ಅದೇ ಹೇಳ್ತಿದ್ದಲ್ಲ ಇವಾಗ
ಒಂದು ಎರಡು ಹುದ್ದೆ ನಿಭಾಯಿಸಬಾರ್ದು ಸರ್ಕಾರನೇ ಹೇಳುತ್ತೆ, ಇನ್ನೊಬ್ರು ಇವ್ರಿಗೆ ಕೆಲಸ ಆಗುತ್ತೆ ಏನು ಅವ್ರು ಹೇಳ್ದಂಗೆ ಕೇಳ್ಬೇಕು ನಾವು. ನೀವು ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡ್ತಿದ್ದೆ ಇನ್ನೇನು
ಸಪೋರ್ಟ್ ಅಲ್ಲಪ್ಪ. ಇವಾಗ ನಮ್ಮೂರಲ್ಲಿ ಸಂಘದಲ್ಲಿರೋರಿಗೆ ಕಾರ್ಯ ಇದು ಕೊಟ್ಟಿರೋದು ಎ ವರ್ಕರ್. ಯಾಕಂದ್ರೆ ಹಾ ಹಾ ಹಾ
ಯಾವಾಗಲೇ ಇದೆ ಮೊದಲು ಕೊಟ್ಟಿರ್ಬೋದು, ಇವಾಗ ನೀನ್ ನೋಟಿಸ್ ಕೊಟ್ಟು ನೀನ್ ಯಾಕೆ ತೆಗಿಲಿಲ್ಲ?
ಅಲ್ಲಪ್ಪ, ಇದ್ರೆ ನೀವು ನಿಮ್ ಒಂದೇ ಊರಲ್ಲಿ ಇಲ್ಲ, ನಮ್ಮ ತಾಲೂಕಲ್ಲಿ ಮೂವತ್ತು ಊರಲ್ಲಿ ಇದ್ದಾರೆ.
ಆಗಿದ್ ಸರ್ ಇದೇ ಕೇಳಿದ್ರೆ ಎಲ್ಲರೂ ಇರ್ಬೋದು.
ಹಾ ಹಾ ಇದೆ. ಹ್ಮ್
ನಿಮ್ಗೆ ಸೆವೆನ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೊಂತಾರ ಅಂತ ಕೇಳಿದ್ರೆ ನಿಮ್ಗೆ ಏನ್ ಆ ಆ ವಿಚಾರ ಮಾಡಿದ್ರಲ್ಲ, ಇವಾಗ ಆರು ತಿಂಗಳು ಮೊದಲು ಎರಡು ನಿಭಾಯಿಸ್ತವ್ರು ನಾವು ಹೇಳಿದ್ವಲ್ಲ, ಯಾಕೆ ಕ್ರಮ ಕೈಗೊಳ್ಳಲಿಲ್ಲ?
ನಿಮ್ ಕಂಟ್ರೋಲ್ ಮಾಡಿಲ್ವಾ? ನಿಮ್ಗಳು ಕಂಟ್ರೋಲ್ ಮಾಡಿಲ್ವಾ ಇವಾಗ? ಹಾ ಹಾ ಮಾಡಿಲ್ವಾ? ಮಾಡಿಲ್ಲ. ಹಾ ಅಲ್ಲಪ್ಪ, ಇದು ನಿಮ್ಮೂರು ಅಂತಲ್ಲ, ನಮ್ಮ ತಾಲೂಕಲ್ಲಿ ಎಲ್ಲಾನು ಇದೆ. ಓಕೆನಾ?
ಯಾವುದೇ ಇರಲಿ, ಇದು ನೀನೇ ನಡೆದ ಸೆವೆನ್ ವಿಚಾರದಲ್ಲಿ ಇವತ್ತು ಯಾರು ನಮ್ಗೆ ರಿಪ್ಲೈ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇದೆಯಾ, ಅವ್ರಿಗೆಲ್ಲ ಶೋಕಸ್ ನೋಟಿಸ್ ಕೊಡ್ತೀನಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಇದೆ ಎರಡು ಎರಡು. ಹಾ ಕೊಟ್ಟಿದ್ರೆ ಕಂಟ್ರೋಲ್ ಆಗಿದೆಯಪ್ಪ ಅದು. ಹಾ ಹ್ಮ್
ಎಲ್ಲಿ ಈಗಲೂ ಕೊಡ್ತಾ ಇದ್ದಾರೆ.
ಏನ್ ಏನದು?
ಇವಾಗ ಯಾರು ಕೊಡ್ತೆ ಕೊಡಿ, ಕಂಪ್ಲೇಂಟ್ ಕೊಡ್ತೆ ಕೊಡ್ತೆ ಕಂಪ್ಲೇಂಟ್ ಕೊಡ್ತೆ, ಯಾರು ಕೊಡ್ತಿದ್ದಾರೆ?
ಹೌದು, ಈಗ ನಾವು ನೋಡಿ ಈಗ ಆಯ್ತು, ನಮ್ಗೆ ಕಾರ್ಯದರ್ಶಿ ಅವರು ನಮ್ಗೆ ಸ್ಪಂದನೆ ಮೀಟಿಂಗ್ ಯಾರು ಸ್ಪಂದ ಕೊಡ್ತಾ ಇಲ್ಲ, ಯಾವುದೇ ಡಾಕ್ಯುಮೆಂಟ್ ಕೇಳಿದ್ರು ಕೊಡ್ತಾ ಇಲ್ಲ, ಯಾವುದೇ ಉಡಾಫೆ ಕೊಟ್ಟು ಮನೆಯಲ್ಲಿದೆ ಅಂದ್ರೆ ಯಾಕ್ ಬೇಕು ನಮ್ಗೆ?
ಹಾ ಹ್ಮ್ ಹ್ಮ್ ಅದೇ ಹೇಳ್ತಿಲ್ಲ ಅವ್ರಿಗೆ. ಅದೇ ಅದೇ ಹೇಳ್ತೀನಿ, ಏನ್ ದಾಖಲೆ ಬೇಕು ಕೇಳಿ, ಯಾವ ದಾಖಲೆ ಬೇಕು ಕೇಳಿ ಕೊಡ್ತಾರೆ ಇವಾಗ.
ಯಾಕ್ ಬೇಕು? ಅಲ್ಲ, ಯಾಕ್ ಬೇಕು? ಯಾಕೆ ದಾಖಲೆ ಕೊಟ್ಟು ಯಾಕೆ ಕೊಟ್ಟಿಲ್ಲ ಸರ್?
ಅಲ್ಲಿ ಇವಾಗ ಏನ್ ದಾಖಲೆ ಬೇಕು ಕೇಳಿ ತಂದು ಕೊಡ್ತಾರೆ.
ಈಗ ರೆಸಲ್ಯೂಷನ್ ನಾವು ಸಂಘದಿಂದ ನಾವು ವಜಾ ಮಾಡ್ತಾ ಇದ್ದೀವಿ. ಅವ್ರು ಏನಿದ್ರೆ ಅದನ್ನ ಪ್ರೋಸೆಸ್ ಮಾಡಿ.
ಒಂದೇ ತಿಂಗಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ರೆ.
ಹಾ.
ಕ್ಯಾಶ್.
ಡೈರಿ ಲಿಸ್ಟು ಎಲ್ಲ ಎತ್ಕೊಂಡು ಅಲ್ಲಿ ಹೋಗ್ತಾ ಇದ್ದೀರಿ,
ಸೈನ್ ಹಾಕ್ತೀನಿ.
ಯಾಕೆ ಎತ್ಕೊಂಡು ಹೋದ್ರು?
ಅಲ್ಲಿ ಅಲ್ಲಿ ಹೋಗ್ತಾ ಇದ್ದೀರಿ ಎತ್ಕೊಂಡು.
ಹಾ.
ಇವಾಗ ನಿಮ್ ಮೀಟಿಂಗ್ ಅಲ್ಲಿ ದಾಖಲಾತಿ ತರ್ಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ತರ್ಸಿ ಇವಾಗ ಇವಾಗ ಏನ್ ಬೇಕು?
ಎಲ್ಲ ಸರ್ ದಾಖಲಾತಿ? ನಾವು ನಮ್ಗೆ ಆನ್ಸರ್ ಏನು? ನಾವು ನಾವು ಓ, ಇದು ಬಂದಿರುತ್ತಿಲ್ವಾ? ರಿಪ್ಲೈ ಇಲ್ವಾ? ಬರೆಯ ಬ- ಬರೆಯಲ್ಲ, ನಾನು ಬಾರ ಹೇಳ್ತೀನಿ.
ಅಲ್ಲ ಸರ್, ಮತ್ತೆ ಆಡಿಟ್ ಕಾಪಿ ತೋರಿಸಿ ಅಂತಂದ್ರೆ ತೋರ್ಸಲ್ಲ ಅವರು. ಅಣ್ಣ ಬುಕ್ಗಳು ಎತ್ಕೊಂಡು ಅಲ್ಲಿ ಹೋದ್ರು.
ಅಲ್ಲಿ ಕೊಡಿ ಇವಾಗ ಆಡಿಟ್ ಆಡಿಟ್ ಬುಕ್ ಅಲ್ಲ, ಆಡಿಟ್ ಬುಕ್ ಕೊಡಿ, ನೋಡ್ಕೊಂಡು ಆಡಿಟ್ ದಾಖಲಾತಿ.
ತೋರ್ಸಲ್ಲ ಅಂದಿದ್ದಕ್ಕಲ್ಲ ನಾನು ಸರ್, ಅವರು ಸರ್ ನಾನೆಲ್ಲ ಕೊಡಲ್ಲ ಅಂತ ಹೇಳಿಲ್ಲ ಸರ್.
ಬರೀನಿ.
ಹಾ,
ಇವಾಗ
ರೆಸಲ್ಯೂಷನ್ ಬರೀ ಬರೀ ಅಂತ ಹೇಳಿ.
ಕೊಡಲ್ಲ. ಬರ್ತಾ ಇತ್ತು ಮೊನ್ನೆ ಒಂಬತ್ತು ಸಾವಿರ ಬಂತು, ಯಾಕೆ ಬಂತು?
ತೆಗ್ರಮ್ಮ ಇವಾಗ ಜಮಾ ಖರ್ಚು ಆಡಿಟ್ ಬುಕ್ ಹಾ
ಇದೇ ಕೇಳ ಕೇಳ
ಸರ್ ಹೇಳಿ,
ಹಾ
ಕೇಳ ಏನಂತ ಗೊತ್ತಾ?
ನಾನು ಹೇಳಿದ್ದೀನಿ ಸರ್.
ಹಸುಗಳು ಯಾಕೆ ಸರ್ ಇದು ಬರ್ತಾ ಇದೆ ಪ್ಲಾಟ್? ನೀವ್ ಹೇಳ್ಬೇಕು, ಹೇಳ್ಬೋದಲ್ವಾ?
ಮತ್ತೆ ಅದೇನೋ ಇರುತ್ತೆ ಇದು ಇರುತ್ತೆ.
ಸರ್, ಅವ್ರು ಕೇಳಿಲ್ವಾ ಸರ್? ನಾನು ನಾನು ಹೇಳಿದ್ದೀನಿ ಅವ್ರಿಗೆ.
ಹೆಂಗ ಬರೋದಿಲ್ಲ? ಹೌದು, ನಾನು ಹೇಳೋದೆ ಅಲ್ಲ, ನಾನು ಹೇಳೋದೆ.
ಓ ಸರ್, ಅವ್ರು ಹೇಳ್ತಾರೆ ಸರ್. ಈಗ ಸರ್, ಒಂದು ಮೀಡಿಯಾ ಒಂದಿದೆ, ಈಗ ಏನ್ ಬೇಕಾದ್ರೂ ಮಾತಾಡ್ತಾರೆ.
ಹಾ ಹಾ
ನಾವು ಇಲ್ಲಿ ಕೆಲಸ
ಅಲ್ಲಪ್ಪ,
ಹಸುಗಳನ್ನ
ಮಾಡೋರು,
ಹಾ
ಅಲ್ಲಮ್ಮ,
ಇಲ್ಲಕ್ಕೆ ಕರ್ಕೊಂಡು ಹೋದ್ರ?
ನಾವೇನ್ ಹೇಳಿದ್ರು ಅದು ಕೇಳಲ್ಲ, ಲೆಕ್ಕಕ್ಕೆ ಬರಲ್ಲ
ಯಾಕೋ ಕೇಳಿದ್ರಲ್ಲ, ಇವಾಗ ಜಮಾ ಖರ್ಚಿದೆ
ಸಭೆ
ನಾವು
ಓದ್ಕೊಂಡು ನೋಡಿ, ಯಾಕೆ ಹೇಳ್ತಾರೆ?
ಬರೆಯ.
ನೀವ್ ಅಲ್ಲ ಸರ್, ನಾವ್
ಅಷ್ಟೇ.
ಹಾ
ಯಾವಾಗ್ಲೂ
ಮಾನಸಿಕ ಸಭೆ,
ನಾನು ಕೆಲಸ ಮಾಡೋನು ಇಪ್ಪತ್ನಾಲ್ಕು ಗಂಟೆ ಇದೆ.
ಏನನ್ನ ಹೋಗ್ಲಿ ಗಲಾಟೆ.
ಮಾನಸಿಕ ಸಭೆ ಬರೆಯ.
ఇక్కడ ఏమో వాళ్ళు అడిగేది ఇయ్యి, వాళ్ళు చదువుకోవాలి.
అధ్యక్ష అని చెప్పినామా?
ಹ್ಮ್
ఇంకేటి ఇక్కడ
ನಾವು ಅದನ್ನ ಹೇಳ್ತಿರೋದು.
ಅಧ್ಯಕ್ಷರು ಹೇಳಿದ್ರು ಕೊಡಲಿಲ್ಲ,
అవును సార్,
ಸರ್ ಸರ್ ಸರ್
ಅಧ್ಯಕ್ಷರು ಹೇಳಿದ್ರು
సార్, సార్, మేము చెప్తాం
ಸರ್, ಇಲ್ಲ,
ಕೊಡಲಿಲ್ಲ.
సార్.
ಹಾ ಹಾ
ಅಧ್ಯಕ್ಷ ಹೇಳಿದ್ರು, ನಾನು ಹೇಳ್ದೆ, ಅವರು ಹೇಳಿದ್ರು. ಏನ್ ಗೊತ್ತಾ, ಆಯ್ತು, ನಾನು ನಾನು ಈ ಸಭಾ ಮುಗಿಸು ಬರ್ತೀನಿ ಅಂತ
ಚೌಡದೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ.
ఇంకేటి ఇక్కడ ఏమి ఎప్పుడు గలాట్లు వద్దు అని చెప్పి మేము చెప్తాము.
ಹೇಳ್ದೆ. ನಾನು ಹೇಳ್ದೆ ಅವ್ರಿಗೆ, ಇವಾಗ ನಾನಿರೋದು ನಾನಿರೋದು ಎರಡು ವರ್ಷ, ನೀವು ಇರ್ತೀರಿ. ದಿನ ಯಾಕೆ ನಾವು ಜಗಳ ಆಡ್ಕೊಳ್ಳೋದು? ನಾವಿಬ್ರು ಏನ್ ಬೇಕಾದ್ರೂ ನಾನು ಕೊಡ್ತೀನಿ, ಏನ್ ಬೇಕೋ ಅದ್ ನೀವು ಕೇಳಿ, ಹೇಳಿದ್ರೆ ನೋಡ್ಕೊಂಡು ಹೋಗಿ.
ನೋಡ್ಕೊಂಡು
ಅದ್ ಬಿಟ್ಬಿಟ್ಟು ಮತ್ತೆ ಅವ್ರು ಏನ್ ಕೇಳ್ತಾರೆ, ನನಗೆ ಆ ಜೆರಾಕ್ಸ್ ಕೊಡು, ಈ ಜೆರಾಕ್ಸ್ ಕೊಡೋದು. ಜೆರಾಕ್ಸ್ ಕೊಡೋದು ಬರೋದಿಲ್ಲ. ಅವ್ರಿಗೆ ಕೇಳಿದ್ದೀನಿ, ಅವರೇ ನನ್ಗೆ ಕೇಳಿಲ್ಲ.
ಏನ್ ಅಲ್ಲ, ಏನ್
ಯಾವತ್ತೂ ಇಟ್ಟಿಲ್ಲ ಸರ್.
ಹೇಳಿದ್ರೆ ಅವ್ರಿಗೆ
ಸರ್,
మేమంతా
ಸರ್
ಈಗ ನಮ್ಗೆ ಬೇಡ.
చెప్తాం సార్,
ಅದು ಬಿಟ್ಬಿಟ್ಟು ಅವರು
ಹದಿನೈದು ತಿಂಗಳಲ್ಲೇ ಇರಿ ಸರ್.
అధ్యక్షుడు కూడా చెప్తాం.
ಅಯ್ಯೋ,
ಅಲ್ಲಪ್ಪ, ಇವಾಗ ತಸ್ತಿ ಅಂತ ಹೇಳ್ತಿರಲ್ಲ, ಇವಾಗ ತಸ್ತಿ ಅಂತ ಹೇಳ್ತಿರಲ್ಲ.
ಸರ್, ಇಲ್ಲಿ ಕೇಳಿ, ಹದಿನೈದು ತಿಂಗಳಲ್ಲೇ ಎಲ್ಲ ಡೈರೆಕ್ಟ್ ಕೇಳಿ, ಯಾವ ತರ ಡಾಕ್ಯುಮೆಂಟ್ ಇಟ್ಟಿದ್ದಾರೆ ಯಾವಾಗ ಸರ್?
ಆಯ್ತು, ಇವಾಗ ತಸ್ತಿ ಅಂತ ಹೇಳ್ತಿರಲ್ಲ. ಹಾ, ಇವಾಗ ತಸ್ತಿ ಅಂತ
ಏನ್ ಡಾಕ್ಯುಮೆಂಟ್ ಸರ್?
ಯಾವಾಗ ಬರೀ
ಹೇಳ್ತಿರಲ್ಲ, ಏನ್ ಬೇಕು ಕೇಳಿ ಇವಾಗ.
ಜಮಾ ಖರ್ಚು ಇರುತ್ತೆ.
వాల్యూ ఏమి కావాలా?
ఇప్పుడు ఈ
ಲಕ್ಷ್ಮೀದೇವಮ್ಮ,
నువ్వు చెప్పు కదా మొన్న.
మీటింగ్ ఈ పది మీటింగ్ ఇంకా ఏం కావాలా
ఏం చెప్పు? రూపాయి అందరూ నేను కొట్టాక వచ్చానని చెప్తే కదా
ಉಪಾಧ್ಯಕ್ಷರಾದ ಶ್ರೀದೇವಮ್ಮ
పెడతాము,
అర్థమేమే.
ಅಲ್ಲ, ಇವಾಗ ಆಡಿಟ್ ಬೇಕಾದ್ರೆ ನೋಡಿ, ಪಾಸ್ಬುಕ್ ಬೇಕಾದ್ರೆ ನೋಡಿ ಇವಾಗ.
ఏం కావాలా అని
ఇప్పుడు ఉన్న మన కొట్టేసి బుక్కులు పెట్టుకుపోయినా నువ్వు అంటుంది కదా, కొట్టి బుక్కులు పెట్టుకుపోయినా ఏముంటే అదే చెప్పాల కరెక్ట్ గా.
ఇప్పుడు పెరుకుపోయిందిలా కొట్టిందిలా బయట పడి కుక్కలు పెరుక్కున్నా మళ్ళీ ఇప్పించుకుంటే వాళ్ళకి
ಉಪಾಧ್ಯಕ್ಷರ
అందరూ వచ్చారు పదకొండు జనం అంటే
ఏమనిపిస్తున్నా? ఇప్పుడు ఊరికే అక్కర్లేదు కదా,
మేము కులం నా రిటైర్ పోతాం నా
ఓటు కేసు
చేసుకోదా?
కొడుకు.
ಮಾಡ್ಬಿಡ್ತೀರಲ್ಲ ಸರ್,
ಅವರ ಅಧ್ಯಕ್ಷತೆಯಲ್ಲಿ
ಅಲ್ಲಮ್ಮ, ಈ ತರ
ಓಟ್ ಕೇಸ್ ಮಾಡ್ಬೋದಾ?
ఊరికే.
ಅಲ್ಲ, ಈ ತರ ಕಾರ್ಯಕ್ರಮ ಮಂಡಳಿ
ಬುಕ್ಕು ಒಡೆದು ಬುಕ್ಕು ಕಿತ್ಕೊಂಡು ಹೊರಟೋದ್ರು ಹನ್ನೊಂದು ಜನ ಅಂತ ನೀವು ಓಟ್ ಕೇಸ್ ಮಾಡ್ಬೋದಾ?
ಹನ್ನೊಂದು ಜನ ಹೋಗೋರು ಅಂತ ಹೇಳಿ ಮಾಡ್ತಾ ಇರೋದು.
ಅ-
ಹೊಡೆದಿದಾರ.
ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಳೆ
ಅಧ್ಯಕ್ಷತೆಯಲ್ಲಿ ಸಭೆ ಸೇರಿದ್ದು
ಪಾಪ ಏನಾಯ್ತು ನಮ್ಗೆ
ನಮ್ಮ ಹತ್ರ ಕಾಪಿ
ಮೀಟಿಂಗ್ಗೆ.
ಗೊತ್ತಿಲ್ಲ, ಫಸ್ಟ್ ಮೀಟಿಂಗ್ ಅಲ್ಲಿ ಅದು.
ಇದೆ, ನಮ್ಮ ಹತ್ರ ಕಾಪಿ ಇದೆ.
ಹಾಗೂ
ಅಲ್ಲ, ಇವನು ಆಂಧ್ರ ಡೈರಿ ಇಟ್ಕೊಂಡು ಇವಾಗ ಮೀಟಿಂಗ್
ಮೀಟಿಂಗ್ ಏನು ಅವಶ್ಯಕತೆ ಇಲ್ಲ. ಸಾಯಂಕಾಲ ಬಾಗಿಲು ಹಾಕ್ಸಿ ಹೇಳಿ ಸರ್.
ಅಲ್ಲ, ಇವೆಲ್ಲ ಬೇಡ, ಇವೆಲ್ಲ ಚೆನ್ನಾಗಿರೋದಿಲ್ಲ.
ಸರ್, ಮೀಟಿಂಗ್ ಅವಶ್ಯಕತೆ ಇಲ್ಲ.
ಸರ್, ಡೈರೆಕ್ಟ್ ಬಾಗ್ಲಾಗ್ತೀವಿ.
ಸಾಯಂಕಾಲ ಹಾಕ್ಸಿ, ಬಾಗಿಲು ತೆಗೆದೇ ಬೇಡ.
ಎರಡೇ ನಿಮಿಷ ಟೈಮ್
ಸಾಯಂಕಾಲ ಈಗ ಮೀಟಿಂಗ್ ಹತ್ರ ನಾವು ಆಚೆ ಕಳಿಸಿ, ಸಾಯಂಕಾಲ ಬಾಗ್ಸ ಬಾಗಿಲು ಹಾಕ್ಸಿ ತೆಗಿಸ್ಬೇಡಿ.
ಆಗೋಯ್ತು. ಮೀಟಿಂಗ್ ಟೈಮ್ ಇವಾಗ ಬುಕ್ ಆದ್ಮೇಲೆ ಆಗೋಯ್ತು.
ಹಾ.
ಇಲ್ಲ, ಏನು ಮೀಟಿಂಗ್ ಆಯ್ತು?
ಯಾವ ಮೀಟಿಂಗ್ ಸರ್? ಏನ್ ಸಭೆ ಮೀಟಿಂಗ್ ಮಾಡ್ತಿದ್ದೀವ?
ಯಾವ ಮೀಟಿಂಗ್? ಏನ್ ಅವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳೋದಾ
ರೆಸಲ್ಯೂಷನ್ ಮಾಡೋದು ಬೇರೆಯವರ ಅದ್ಯಾವ ಮೀಟಿಂಗ್?
ಸರ್? ಹಾಲು ರೇಟಿಂಗ್ ಯಾವ ಕಂಪ್ನಿನೂ ಇಲ್ಲ, ಯಾವ ಡೈರಿನೂ ಇಲ್ಲ.
ಸೆಕ್ರೆಟರಿನ ಬೇರೆಯವ್ರ ರೆಸಲ್ಯೂಷನ್ ಮಾಡೋದು. ಅದ್ಯಾವ ಮೀಟಿಂಗ್? ಮೀಟಿಂಗ್ ಇಲ್ಲ ಸರ್, ಮೀಟಿಂಗ್ ಇಲ್ಲ, ಮೀಟಿಂಗ್ ಇಲ್ಲ ಇಲ್ಲ. ಸೆಕ್ರೆಟರಿ ಬರೆದಿದ್ದು ಬೇರೆಯವ್ರು ಬರ್ತಾರೆ ಆಗುತ್ತಾ? ಸೆಕ್ರೆಟರಿ ಬರೆಯೋದು ರೆಸಲ್ಯೂಷನ್ ಬರ್ಕೊಂಡ್ರೆ
ನಿಮ್ ಇಷ್ಟ ಬಂದಂಗೆ ಮೀಟಿಂಗ್ ಮಾಡೋದು, ನಿಮ್ ಇಷ್ಟ ಬಂದಂಗೆ ರೆಸಲ್ಯೂಷನ್ ಬುಕ್ ಬರೆಯೋದು. సొమ్మది ఒక రూపాయలు బుక్ కావాలంటే ఎవరు సొమ్ము?
అవసరం. ఏ అయ్యలే, సెటిల్మెంట్ అయిపోవాలా?
ఒక రూపాయలు బుక్ కావాలంటే ఎవరు సొమ్ము?
బాధలే ಇಲ್ಲ.
ఏం నువ్వేమి ఇంటికి తెప్పించాయంటమా?
డైరీ బాధలే సెటిల్మెంట్ కావాలి. ఇప్పుడు అయ్యలే, ఏమీ అయ్యలే. ఇప్పుడు డైరీ బాధలే లేదు, సెటిల్మెంట్ చేయండి.
నీకేమైనా కావాలంటే పైన అధికారులు ఉన్నారు. వీడెవరు బుక్లు ఇచ్చేదానికి? వీరికేం పని? నీకేం పని బుక్లు ఇచ్చాక?
ఎత్తుకొని వెళ్ళిపోయింది.
యారు ఇచ్చిరా?
ఎత్తుకొని
నీ జవాబుదారే నువ్వు ఎలా పిలిచివే?
బుక్కులు ఎత్తుకొని వెళ్ళిపోయా.
నువ్వెవరు ఇచ్చాక? వాడెవరు పెరుకోలేకే? వానికేం పని? నలభై జనం పాలేస్తాడమ్మా.
ఎత్తుకొని ఉరుకుతా ఉండే.
బుక్ పవర్ ఉంటే బుక్ యాకెత్తుకోవాలా? యాకెత్తుకోవాలా? బుక్ ఎత్తుకోయి పవర్ ఉందా? యాకెత్తుకోవాలా? ఆయన జవాబుదారి అది. రేపు పొద్దున ఏమైనా ఇస్తకపోతే ఆయన జవాబుదారి. ಅದಕ್ಕೆ అడుగుతా ఉండేది. నువ్వెవరు బుక్
ఎవరా
పదహైదు నాలుగు కానీ బీటే బీజా కొండ్లే.
మీటింగ్ ఎక్కలేదు బుక్లా ఏంటి మీటింగ్ నా పోతా
ఆఫీస్కి ఎత్తుకుంటాను, నీకేమో ఆశకి ఎత్తుకుంటాము. అది కాదు అడుగుతాడు.
ఇప్పుడు
బుక్కులా
ఏం రాకలే.
ఇంటికన్నా ఎత్తుకొని వాడిని కుత్తులో పెట్టుకొని నీకు అడిగినప్పుడు లెక్క కావాలా? లెక్క అడుగు. ఏ నువ్వు లెక్క అడగయ్యా. నీకేం పని బుక్ ఎవరు ఎన్ని పైసలు అయితే నలభై రూపాయలు కొడుపడేకే ఎలా ఎలా
నిజమే, మెయిన్ సాకు వచ్చి సైన్ వేపించుకొని మాకు అబ్బేలా మేము నోటీస్
నువ్వు కాదు,
ఎవరు అన్నం వాడు కింద వచ్చిందంటే ఎవరు?
చేస్తామని వాళ్ళ పంపించిన వాళ్ళ
మేము పోయేది.
కాదమ్మా, చూడు, పైసా ఉతికేయాలంటే ఎంత బాధపడాలి? ఎవరు సొమ్ము
చెప్పినా.
అంతా వాళ్ళ వాళ్ళే లోపల లోపల మాట్లాడుకునేది
కాదు, ఇప్పుడు ఒక జనము పది పైసలు వేస్తే ఉతిపడేది పది పైసలు.
చేయాలి.
మేము అప్పలేదు. ఐదు వచ్చాక ఇలా మేము మీడియా వర్క్ చేస్తామని చెప్తే కూడా వాళ్ళ నోటీస్ పంపించుకోవడం నీతో మాకు పనిలే.
సార్, ಏನಿಲ್ಲ ಸರ್, ಇಲ್ಲಿ ಧಮಕಿ ಮಾಡ್ಬೇಕಂದ್ರೆ ಇವ್ರ ಪೋಸ್ಟ್ ಅಲ್ಲಿ ಲೆಟರ್ ಕಳ್ಸ್ಬೇಕು, ನಲವತ್ತು ರೂಪಾಯಿ ಖರ್ಚು ಬರುತ್ತೆ.
నా మాట చెప్తా ఉండేది, నీ మాట నా మాట చెప్తా ఉండేది. తవా
ಮನೆ ಮುಂದ್ಗಡೆ ಇಟ್ಕೊಂಡು ಪೋಸ್ಟಲ್ಲಿ ಕಳ್ಸಕ್ ಆಗುತ್ತಾ ಸರ್? ಯಾರು ಸರ್ ಸರ್ ಅದು ನಲವತ್ತು ರೂಪಾಯಿ ಹೋಗುತ್ತೆ? ನಾವು ಹತ್ತು ಜ- ಇಲ್ಲಿ ಡೈರಿ ಐತೆ.
ಅಧಿಕಾರ ಅದು ಹೇಳಿ ಮೊದಲು.
ఒక నిమిషం ఉండప్ప. సరే, ఇతావు డైరీ ఉంది. డైరీలో మీకు లెక్కలు కావాలా? ఈడేమన్నా లెక్కలు చిక్కలేదంటే మీరు పై ఆఫీస్కి పోవచ్చు. కరెక్ట్ ఎంత సార్? నువ్వు మీనింగ్గా కానివాడు మేమేం చేస్తారంటే పై ఆఫీస్కి పోతాం. అది పోవచ్చు కదా. ఈతో బుక్కులు పెట్టుకొని పోయేది, గలాట్ చేసేది ఏం సార్ పని? బుక్కులు పెట్టుకొని సార్ ఆల్రెడీ స్టేషన్లో కంప్లైంట్ అయింది సార్.
వాళ్ళతో అడగండి సార్, వాళ్ళతో అడగండి, వాళ్ళతో అడగండి.
బుక్కులు పెట్టుకొని పోయేది వాల్యూ ఎంత సార్?
కేసు కూడా అయింది.
ఎన్ని పైసలు సార్?
ఏం చెప్పండి?
దానికి లెక్క.
ఎవరు ఎవరని సొమ్ము?
ఆల్రెడీ పోలీస్ స్టేషన్.
సెక్రటరీ సెక్రటరీ
ಇವಾಗ ಸರ್, ಒಂದ್ ಒಂದ್ ಮಾತಾಡ್ತೀನಿ ಸರ್. ಪ್ರೆಸಿಡೆಂಟ್ ಅವರಿದ್ದಾರೆ. ಲೆಕ್ಕ ಕೇಳ್ಬೇಕಂದ್ರೆ ಪ್ರೆಸಿಡೆಂಟ್ ಕೇಳ್ಬೇಕು, ಇಲ್ಲ ನೀವು ಕೇಳ್ಬೇಕಾ?
ಎಲ್ಲ ಏಳರಿಂದ ಎಲ್ಲರಿಗೂ ಕಂಪ್ಲೇಂಟ್ ಮಾಡಿದೆ ಸರ್.
ನೀವು ತಗೊಳ್ಳಿ.
ಈಗ ಡೈರೆಕ್ಟರ್ ಫೈಲ್ಗಳಿದೆ.
ಫೈಲ್ ಐತೆ ಸರ್.
ಈಗ ಕಂಪ್ಲೇಂಟ್ ಕೊಟ್ಟರು ತೆಗಿಯಕ್ಕೆ ಯಾರು ಪವರ್ ಇದೆ?
ನಮ್ಮ ಹತ್ರನೇ ಇದಾವೆ ಸರ್ ಎಲ್ಲ.
ನಮ್ ಇದು ಡೈರೆಕ್ಟ್ ನಮ್ಗಿದೆ ಸರ್.
ಡೈರೆಕ್ಟರ್ಗಳ ಕೈಯಲ್ಲಿ ಇರುತ್ತೆ ತಾನೆ? ಅದು ಮಾಡ್ಕೊಳ್ಬೇಕು ತಾನೆ?
ನಾವು ಮಾಡ್ತಾ ಇರೋದಕ್ಕೋಸ್ಕರ ಇವನ್ನೆಲ್ಲ ಕರ್ಸಿರೋದು ಇವರು ನಮ್ಮನ್ನೆಲ್ಲ ಎತ್ತಾಕ್ಬೇಕು ಅಂತ.
ಅದಕ್ಕೆ ಇವ್ರು ಗಲಾಟೆ ಮಾಡ್ತಾರೆ, ಅದು ಮಾಡಬಾರ್ದು, ಮೀಟಿಂಗ್ ಮಾಡಬಾರ್ದು ಅಂತ.
ಏನಿಲ್ಲ ಸರ್, ಆಫೀಸ್ ಲೆಟರ್ ಕೊಟ್ಟಿದ್ರು,
ಹಾ.
ಬೇರೆಯವ್ರಿಗೆ ಏನ್ ಕೆಲಸ ಇರುತ್ತೆ ಸರ್ ಇಲ್ಲಿ?
ಆಫೀಸ್ ಲೆಟರ್ ಕೊಟ್ಟಿದ್ರು, ದಾಖಲೆಗಳನ್ನ ಕೊಡ್ಬೇಕಂತ. ಹೆಡ್ ಆಫೀಸ್ ಡಿ ಎಂ
ಮಾತಾಡಿ ಸರ್.
ఎవరు కాదు, వాళ్ళు మన సేఫ్టీకి వచ్చినది.
వాళ్ళకి సేఫ్టీకి వచ్చిన ఇస్తున్నాడా?
ಯಾರು నువ్వు?
ಅದಿಲ್ಲ.
వాళ్ళు మన గలాట్ క్లియర్ చేసుకుని పోతాను అంతా.
ఎవరో ఫోన్ చేయండారు, గలాట్లు అవుతాను ఫోన్ చేయండారు, వచ్చిండారు.
చేయండి ఉంది.